ನಮಸ್ಕಾರ, ಆರೋಗ್ಯವೇ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ಒತ್ತಡದ ಜೀವನ ಮತ್ತು ಬದಲಾಗ್ತಾ ಇರೋ ಜೀವನ ಶೈಲಿಯಿಂದ ಜನರಿಗೆ ನೂರಾರು ಸಮಸ್ಯೆಗಳು ಕಾಡ್ತಾನೆ ಇರುತ್ತವೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ವೆರಿಕೋಸ್ ವೇನ್ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಇನ್ನು ಈ ವೆರಿಕೋಸ್ ವೇನ್ ಸಮಸ್ಯೆ ಅಂದ್ರೇನು, ಇದು ಯಾವ ರೀತಿ ಕಾಣಿಸಿಕೊಳ್ಳುತ್ತೆ, ಈ ಸಮಸ್ಯೆ ಕಾಣಿಸಿಕೊಂಡ ಮೇಲೆ ಹೋಮಿಯೋಪತಿನಲ್ಲಿ ಚಿಕಿತ್ಸೆ ಹೇಗೆ, ನಮ್ಮ ಆಹಾರ ಪದ್ಧತಿ ಹೇಗಿರಬೇಕು, ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಯಾವ ರೀತಿ ಮಾಡ್ಕೊಳ್ಬೇಕು, ಇದೆಲ್ಲದರ ಕುರಿತು ತಿಳಿಸಿಕೊಡಲು ನಮ್ಮ ಜೊತೆ ಇದ್ದಾರೆ ಹೋಮಿಯೋಕೇರ್ ಇಂಟರ್ನ್ಯಾಷನಲ್ನ ವೈದ್ಯರಾಗಿರುವಂತಹ ಡಾಕ್ಟರ್ ವಿಭೋರ್ ಅವರು. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. Hello doctor, welcome to the show. Yes doctor, ಇನ್ನು ಇವತ್ತು ನಾವು ಈ ವೆರಿಕೋಸ್ ವೇನ್ ಸಮಸ್ಯೆಯ ಬಗ್ಗೆ ಮಾತಾಡ್ತಾ ಇದ್ದೀವಿ. ಮೊದಲಿಗೆ ಈ ವೆರಿಕೋಸ್ ವೇನ್ಸ್ ಅಂದರೆ ಏನು ಡಾಕ್ಟರ್?
ವೆರಿಕೋಸ್ ವೇನ್ ಅಂದರೆ ನಾರ್ಮಲ್ ಆಗಿ ಇದು ನರುಗಳ ಕಾಯಿಲೆ ಹೇಳ್ತಾರೆ. ಇವಾಗ ಈ ಥರ ಕಾಯಿಲೆ ಯಾಕೆ ಸ್ಟಾರ್ಟ್ ಆಗುತ್ತೆ ಅಂದರೆ, ನಾರ್ಮಲ್ ಆಗಿ ಇವಾಗ ಇದು ಲೈಫ್ ಸ್ಟೈಲ್ ಡಿಸೀಸ್ ಹೇಳ್ತಾರೆ ಬೇಸಿಕ್ಲಿ ಆಗಿ. ಯಾಕೆ ಲೈಫ್ ಸ್ಟೈಲ್ ಡಿಸೀಸ್ ಹೇಳ್ತಾರೆ? ನಾರ್ಮಲ್ ಆಗಿ ಇವಾಗ ತುಂಬ ಜನರಲ್ಲಿ ಈ ಥರ ಪ್ರಾಬ್ಲಮ್ ಜಾಸ್ತಿ ಕಾಣಿಸುತ್ತೆ. ಯಾಕಂದರೆ WHO report ಪ್ರಕಾರ ಆಫ್ಟರ್ 2019 ವೆರಿಕೋಸ್ದು ಸಿವಿಯಾರಿಟಿ ತುಂಬ ಜಾಸ್ತಿ ಕಾಣಿಸುತ್ತೆ. ಡಿಪೆಂಡ್ ಆಗಿ ಅವ್ರದ್ದು ಲೈಫ್ ಸ್ಟೈಲ್ನಿಂದ ರಿಲೇಟೆಡ್ ಇಶ್ಯೂಸ್ ಇರಲಿ, ಅವ್ರು ಏನಂದರೆ ಅವ್ರದ್ದು ಮೆಡಿಕೇಷನ್ ಇಫೆಕ್ಟ್ನಿಂದ ಇರಲಿ, ಏನಾದರೆ ಆಕ್ಸಿಡೆಂಟ್ ಆದಮೇಲೆ ಇರಲಿ, ತುಂಬ ಜನಕ್ಕೆ ಈ ಥರ ಇಶ್ಯೂಸ್ ಬರ್ತಿದೆ. ಇವಾಗ ಈ ಥರ ಇಶ್ಯೂಸ್ ಏನಾದರೆ ಸ್ಟಾರ್ಟ್ ಆದರೆ ಬಾಡಿಯಲ್ಲಿ ಏನಾಗುತ್ತೆ ಅಂದರೆ, ನಾರ್ಮಲ್ ಆಗಿ ಇವಾಗ ಗ್ರಾವಿಟಿ ಪ್ರಕಾರ ನಮ್ಮದು ಬಾಡಿಯಲ್ಲಿ ಹಾರ್ಟ್ನಿಂದ ಸರ್ಕ್ಯುಲೇಷನ್ ಕರೆಕ್ಟಾಗಿ ಹೋದರೆ ಕಾಲ್ವರೆಗೂ ಹೋಗುತ್ತೆ. ಸೊ ಅದೇ ಥರ ಇವಾಗ ಬ್ಲಡ್ ಅಶುದ್ಧ ಆಗಿರುತ್ತೆ. ಯಾಕಂದರೆ ಇವಾಗ ವೇನ್ಸಲ್ಲಿ ಏನು ಹೋಗುತ್ತೆ, ಅಶುದ್ಧ ರಕ್ತ ಇರುತ್ತೆ. ಸೊ ಇವಾಗ ಅಶುದ್ಧ ರಕ್ತ ಏನಾಗಬೇಕಂದ್ರೆ ನಾರ್ಮಲ್ ಆಗಿ ಹಾರ್ಟ್ವರೆಗೂ ಹೋಗಿ ಮತ್ತೆ ಶುದ್ಧ ಆಗಿ ಮತ್ತೆ ಹಾರ್ಟ್ನಿಂದ ಸರ್ಕ್ಯುಲೇಷನ್ ಆಗಬೇಕು. ಸೊ ಕಾಲಲ್ಲಿ ಏನಾದರೆ ನರುಗಳ ಮೇಲೆ ಸ್ವಲ್ಪ ಬ್ಲಾಕೇಜ್ ಆದರೆ ಆಟೋಮೆಟ್ಲಿ ಆ ಕಾರಣದಿಂದ ಏನಾಗುತ್ತೆ, ವೆರಿಕೋಸ್ ಇಶ್ಯೂ ಸ್ಟಾರ್ಟ್ ಆಗುತ್ತೆ. ಸೊ ಇದು ಬೇಸಿಕ್ಲಿ ಮುಂಚೆ ತುಂಬ ಕಡಿಮೆ ಆಗ್ತಿತ್ತು, ಬಟ್ ಇವಾಗ ಹೆಂಗಿದೆ ಅಂದರೆ ಲೈಫ್ ಸ್ಟೈಲ್ ಚೇಂಜ್ ಆಗೋದ್ರಿಂದ ತುಂಬ ಜನಕ್ಕೆ ನರುಗಳ ತುಂಬ ಜಾಸ್ತಿ ಬ್ಲಾಕ್ ಆಗ್ತಿದೆ. ಅದು ಸ್ವಲ್ಪ ಜನಕ್ಕೆ ಸೂಪರ್ಫಿಷಿಯಲ್ ಥರ ಕಾಣಿಸಿ ಬ್ಲಾಕ್ ಆಗ್ತಿದೆ, ಸ್ವಲ್ಪ ಜನಕ್ಕೆ ಡೀಪ್ ವೇನ್ ಥರ ಕಾಣಿಸಿ ಬ್ಲಾಕ್ ಆಗ್ತಿದೆ. ಸೊ ಇದು ಬೇಸಿಕ್ಲಿ ಆಗಿ ಪೇಷಂಟ್ ಟು ಪೇಷಂಟ್ಸ್ ಮೇಲೆ ಡಿಫರ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಇದಕ್ಕೆ ಲೈಫ್ ಸ್ಟೈಲ್ ಡಿಸೀಸ್ ನಾವು ಹೇಳೋದು.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆಯ ಲಕ್ಷಣಗಳೇನು ಅಂತ ನೋಡ್ತಾ ಹೋಗೋದಾದ್ರೆ ಸಿಂಪ್ಟಮ್ಸ್.
ಸಿಂಪ್ಟಮ್ಸ್ ಅಂದರೆ ಬೇಸಿಕ್ಲಿ ನಾವು ವೆರಿಕೋಸ್ಗೆ ಸ್ವಲ್ಪ ಸ್ಟೇಜಸ್ ಪ್ರಕಾರ ಸಿಂಪ್ಟಮ್ ಡಿವೈಡ್ ಮಾಡ್ತಾರೆ. ಯಾಕೆಂದರೆ ಇವಾಗ patient to patient symptom differ ಆಗುತ್ತೆ. ಯಾಕಂದ್ರೆ ನಾರ್ಮಲ್ ಆಗಿ ಇವಾಗ ಸೊ ಸ್ವಲ್ಪ ಜನಕ್ಕೆ ಫಸ್ಟ್ ಸ್ಟೇಜಲ್ಲಿ ಏನಾದರೆ ಸಿಂಪ್ಟಮ್ ಸ್ಟಾರ್ಟ್ ಆದರೆ ಜಸ್ಟ್ ಸ್ಪೈಡರ್ ವೇನ್ಸ್ ಥರ ಕಾಣಿಸುತ್ತೆ. ಸೊ ಇವಾಗ ಈ ಸ್ಪೈಡರ್ ವೇನ್ಸ್ ಕೂಡ ಕಾಣಿಸಿದ್ರೆ ಅಂದರೆ ಸ್ವಲ್ಪ ಜನಕ್ಕೆ ಗ್ರೀನಿಶ್ ಥರ ಕಾಣಿಸುತ್ತೆ, ಸ್ವಲ್ಪ ಜನಕ್ಕೆ ಬ್ಲೂಯಿಶ್ ಥರ ಕಾಣಿಸುತ್ತೆ. ಸೊ ಫಸ್ಟ್ ಸ್ಟೇಜಲ್ಲಿ ಈ ಥರ ಸಿಂಪ್ಟಮ್ ಕಾಣ್ಬೋದು. ಸೆಕೆಂಡ್ ಸ್ಟೇಜಲ್ಲಿ ಹೋದರೆ ಸ್ವಲ್ಪ ಜನಕ್ಕೆ ನರುಗಳಲ್ಲಿ ಸ್ವಲ್ಪ ಊತ ಕಾಣಿಸುತ್ತೆ, ಸ್ವಲ್ಪ ಜನಕ್ಕೆ ನಾರ್ಮಲ್ ಆಗಿ ಕಾಲಲ್ಲಿ ಊತ ಇರುತ್ತೆ ಕೆಳಗಡೆ ಫಿಟ್ ಹತ್ರ, ಸ್ವಲ್ಪ ಜನಕ್ಕೆ ನಾರ್ಮಲ್ ಥೈಸ್ ಹತ್ರ ಕಾಣಿಸುತ್ತೆ. ಡಿಪೆಂಡ್ ಆಗಿ ಅವ್ರ ಆಕ್ಯುಪೇಷನ್ ಏನಿದೆ ಅಂದರೆ ಕೆಲಸ ಏನು ಮಾಡ್ತಿದೆ ಅದು ನೋಡಿ ಈ ಥರ ಸಿಂಪ್ಟಮ್ ಕಾಣ್ಬೋದು. ಸ್ವಲ್ಪ ಜನಕ್ಕೆ ಜಸ್ಟ್ ಪೇನ್ ಆಗಿ ಅಷ್ಟೇ ಸಿಂಪ್ಟಮ್ಸ್ ಇರುತ್ತೆ. ಸೊ ಈ ಥರ ಸ್ಟೇಜಸಲ್ಲಿ ಸಿಂಪ್ಟಮ್ಸ್ ಇರ್ಬೋದು. ನೆಕ್ಸ್ಟ್ ಸ್ಟೇಜ್ಗೆ ಹೋದರೆ ಸ್ವಲ್ಪ ಜನಕ್ಕೆ ಪ್ರಾಬ್ಲಮ್ ಜಾಸ್ತಿ ಆಗ್ತಿದೆ ಅಂದರೆ ಆಟೋಮೆಟ್ಲಿ ಕಾಲಲ್ಲಿ ನರುಗಳ ಸ್ವಲ್ಪ ದಪ್ಪಾಗಿ ಸ್ಕಿನ್ ಮೇಲೆ ಕಾಣಿಸುತ್ತೆ. ಸೊ ಅದರಿಂದ ಸ್ವಲ್ಪ ಜನಕ್ಕೆ ಡೈಲಿಟೇಷನ್ ಆಫ್ ವೇನ್ಸ್ ಹೇಳ್ತಾರೆ, ಇಲ್ಲಾಂದರೆ ನರುಗಳ ಸ್ವಲ್ಪ ಜಾಸ್ತಿ ದಪ್ಪಾಗಿ ಲಿಂಫ್ ನೋಡ್ಸ್ ಥರ ಊತ ಬರುತ್ತೆ. ಸೊ ಈ ಥರ ಥೈಸಲ್ಲಿ ಕೂಡ ಕಾಣಿಸುತ್ತೆ, ಇಲ್ಲಾಂದರೆ ಫಿಟ್ ಹತ್ರ ಕೂಡ ಕಾಣಿಸುತ್ತೆ. ಸೊ ಈ ಸ್ಟೇಜಸಲ್ಲಿ ಕೂಡ ಈ ಥರ ಸಿಮ್ಟಮ್ಸ್ ಇರುತ್ತೆ. ಇದೇ ಥರ ಪ್ರಾಬ್ಲಮ್ ಸ್ವಲ್ಪ ಜಾಸ್ತಿ ಆದರೆ ನೆಕ್ಸ್ಟ್ ಸ್ಟೇಜಲ್ಲಿ ಏನಾಗುತ್ತೆ ಅಂದರೆ ಆಲ್ರೆಡಿ ಕಾಲ್ ಬ್ಲಾಕೇಜ್ನಿಂದ ಏನಾಗುತ್ತೆ, ಸ್ವಲ್ಪ ಕಪ್ಪಾಗೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಆ ಕಾರಣದಿಂದ ಏನಾಗುತ್ತೆ, ನರುಗಳ ತುಂಬ ಜಾಸ್ತಿ ಬ್ಲಾಕೇಜ್ ಆಗಿ ಕಾಲಲ್ಲಿ ಸ್ವಲ್ಪ ಕಲರ್ ಚೇಂಜ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಕಾರಣದಿಂದ ಏನಾಗುತ್ತೆ, ಡಿಸ್ಕಲರೇಷನ್ ಆಫ್ ಲೆಗ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕಾಲಂದರೆ ಸ್ವಲ್ಪ ಕಪ್ಪಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒನ್ಸ್ ಕಾಲು ಆ ಥರ ಏನಾದರೆ ಕಪ್ಪಾಗೋಕ್ಕೆ ಸ್ಟಾರ್ಟ್ ಆದರೆ ಆಟೋಮೆಟ್ಲಿ ಫಿಟ್ನಿಂದ ಕಾಲು ಸ್ವಲ್ಪ ಥೈಸ್ವರೆಗೂ ಕಪ್ಪಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಡಿಪೆಂಡ್ ಆಗಿ ಅವ್ರದ್ದು ಸ್ಟೇಜಸ್ ಏನಿದೆ ಅದು ಮೇಲೆ ನೋಡಿ ಈ ಥರ ಪ್ರಾಬ್ಲಮ್ ಬರ್ಬೋದು. ಇವಾಗ ನಾರ್ಮಲ್ ಕಾಲು ಕಪ್ಪಾಗಿದೆ ಸ್ವಲ್ಪ ಜನಕ್ಕೆ. ಸೊ ನೆಕ್ಸ್ಟ್ ಸ್ಟೇಜಲ್ಲಿ ಸಿಮ್ಟಮ್ಸ್ ಹೆಂಗೆ ಕಾಣಿಸುತ್ತೆ ಅಂದರೆ ಸ್ವಲ್ಪ ಜನಕ್ಕೆ ಕಾಲಲ್ಲಿ ಉರಿ ಕಾಣಿಸುತ್ತೆ, ಸ್ವಲ್ಪ ಜನಕ್ಕೆ ಕಾಲಲ್ಲಿ ನವೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಥರ ಸಿಮ್ಟಮ್ಸ್ ಇರುತ್ತೆ. ಏಜ್ ಪ್ರಕಾರ ಈ ಥರ ಹೋದರೆ ಅವ್ರೇನಾದರೂ ನಾರ್ಮಲ್ ಕಾಸೇಟಿವ್ ಆರ್ಗ್ಯಾನಿಸಮ್ ಬಂದರೆ, ಅವ್ರೇನಾದರೂ ನಾರ್ಮಲ್ ಕಾರಣದಿಂದ ಹೋದರೆ ಕಾಲಲ್ಲಿ ಸ್ವಲ್ಪ ನರುಗಳ ಬ್ಲಾಕೇಜ್ ಜಾಸ್ತಿ ಆಗಿ ಕಾಲಿನಿಂದ ಸ್ವಲ್ಪ ಬ್ಲಾಕ್ ಆಗುತ್ತೆ. ಸೊ ಆ ಕಾರಣದಿಂದ ಏನಾಗುತ್ತೆ, ನರುಗಳ ಸ್ವಲ್ಪ ರಪ್ಚರ್ ಆಗುತ್ತೆ. ಆ ರಪ್ಚರ್ಗೆ ನಾವು ಹೇಳ್ತಾರೆ ವೆರಿಕೋಸ್ ಅಲ್ಸರ್. ಸೊ ಅದು ಕೂಡ ಒನ್ ಆಫ್ the symptoms ಇದೆ. ಆ ರಪ್ಚರಲ್ಲಿ ಏನಾಗುತ್ತೆ ಅಂದರೆ ಪಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ಜನಕ್ಕೆ ಬ್ಲೀಡಿಂಗ್ ಇರುತ್ತೆ, ಸ್ವಲ್ಪ ಜನಕ್ಕೆ ಗಾಯ ಹತ್ರ ಈಚಿಂಗ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ಜನಕ್ಕೆ ಉರಿ ಇರುತ್ತೆ. ಸೊ ಈ ಥರ ಸ್ಟೇಜಸಲ್ಲಿ ಕೂಡ ನಿಮಗೆ ಸಿಮ್ಟಮ್ ಕಾಣ್ಬೋದು. ಇವಾಗ ಗಾಯನಿಂದ ಏನಾದರೆ ಇನ್ಫೆಕ್ಷನ್ ಬಂದರೆ ಏನಾಗುತ್ತೆ, ಕಾಲ್ ಮೇಲೆ ಸ್ಪ್ರೆಡ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಥರ ಏನಾದರೆ ಕಾಲ್ ಮೇಲೆ ಜಾಸ್ತಿ ಸ್ಪ್ರೆಡ್ ಆದರೆ ಆ ಪ್ರಾಬ್ಲಮ್ನಿಂದ ಜನ್ರೇಟ್ ಆಗಿ ಸಿಮ್ಟಮ್ಸ್ ಇರುತ್ತೆ ವೆರಿಕೋಸ್ ಎಕ್ಸಿಮಾ. ಅದು ಕೂಡ one of the skin disease ಇರುತ್ತೆ. ಸೊ ಈ ಥರ ಸ್ಟೇಜಸಲ್ಲಿ ನಿಮಗೆ ಸಿಮ್ಟಮ್ಸ್ ವೈಸ್ ಕೂಡ ಪೇಷಂಟ್ ಟು ಪೇಷಂಟ್ ಮೇಲೆ ಡಿಫರ್ ಆಗುತ್ತೆ, ಪ್ಲಸ್ ಪರ್ಸನ್ ಟು ಪರ್ಸನ್ ಮೇಲೆ ಡಿಫ್ರೆನ್ಷಿಯೇಟ್ ಮಾಡ್ಬೋದು. ಲೈಕ್ ಅವ್ರಿಗೆ ಯಾವ ಸ್ಟೇಜಸಲ್ಲಿ ಪೇಷಂಟ್ ಇದೆ, ಯಾವ ಸ್ಟೇಜ್ಗೆ ತೊಂದರೆ ಜಾಸ್ತಿ ಆಗ್ತಿದೆ.
ಇನ್ನು ಈ ಸಮಸ್ಯೆಗೆ ಮುಖ್ಯ ಕಾರಣಗಳೇನು ಅಂತ ನೋಡ್ತಾ ಹೋಗೋದಾದರೆ ಡಾಕ್ಟರ್?
ಕಾರಣಗಳಂದರೆ ಇವಾಗ ಯಾರಾದ್ರಿಗೆ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆದರೆ first of all age factor ಮೇಲೆ ಈ ಥರ ಪ್ರಾಬ್ಲಮ್ ನೋಡ್ತಾರೆ. ಯಾಕೆ ಏಜ್ ಫ್ಯಾಕ್ಟರ್ ಮೇಲೆ ನೋಡ್ತಾರೆ ಅಂದರೆ ಮುಂಚೆ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆದರೆ 45 to 50 age ಗ್ಯಾಪಲ್ಲಿ ಕಾಣಿಸ್ತಿತ್ತು. ಯಾಕೆಂದರೆ ಓಲ್ಡ್ ಏಜ್ ಇದೆ ಪೇಷಂಟ್ಸ್, ಪ್ಲಸ್ ಅವ್ರಿಗೆ ಏಜ್ ಫ್ಯಾಕ್ಟರ್ನಿಂದ ಈ ಥರ ಪ್ರಾಬ್ಲಮ್ ಕಾಣ್ಬೋದು. ಸೊ ಏಜ್ ಫ್ಯಾಕ್ಟ್ರಲ್ಲಿ ಏನಾಗುತ್ತೆ, ನರುಗಳ ಸ್ವಲ್ಪ ವೀಕ್ ಇರುತ್ತೆ ಅಕಾರ್ಡಿಂಗ್ ಟು ಏಜ್ ಪ್ರಕಾರ. ಸೊ ಒನ್ಸ್ ನರುಗಳ ಆ ಥರ ವೀಕ್ ಇದ್ದರೆ ಆಟೋಮೆಟ್ಲಿ ನರುಗಳ ಸ್ವಲ್ಪ ಸ್ಕಿನ್ ಮೇಲೆ ಕಾಣಿಸುತ್ತೆ. ಸೊ ಅದಕ್ಕೆ ಸೂಪರ್ಫಿಷಿಯಲ್ ವೆರಿಕೋಸ್ ವೇನ್ಸ್ ಹೇಳ್ತಾರೆ. ಅದು ಒನ್ ಟೈಮ್ ಕಾಣಿಸಿದ್ರೆ ಸ್ವಲ್ಪ ಪೇಷಂಟ್ಗೆ ಊತ ಇರ್ಬೋದು, ಇಲ್ಲಾಂದರೆ ಪೇನ್ ಇರುತ್ತೆ. ಸೊ ಇವಾಗ ಹೆಂಗಾಗ್ತಿದೆ ಅಂದರೆ ಲೈಕ್ ಆಫ್ಟರ್ WHO report ನೋಡಿ ನೀವು ಏನಾದರೂ ನಾರ್ಮಲ್ ಸ್ಟಡಿ ಪ್ರಕಾರ ಕೂಡ ಹೋದರೆ 18 ಇಯರ್ಸ್ ಇಲ್ಲಾಂದರೆ 16 ಇಯರ್ಸ್ ಇಲ್ಲಾಂದರೆ 26 ಇಯರ್ಸ್ ಆದಮೇಲೆ ಕೂಡ ಏಜ್ ಫ್ಯಾಕ್ಟರ್ ಮೇಲೆ ಈ ಥರ ಪ್ರಾಬ್ಲಮ್ ಡಿಫ್ರೆನ್ಷಿಯೇಟ್ ಆಗಿ ನಮ್ಮ ಮುಂದೆ ಕಾಣಿಸುತ್ತೆ. ಯಾಕೆಂದರೆ ಮೇಯ್ನಾಗಿ ಸೆಕೆಂಡ್ ಕಾಸ್ ಇರುತ್ತೆ, ಕಾರಣಗಳಿರುತ್ತೆ ಲೈಫ್ ಸ್ಟೈಲ್. ಇವಾಗ ಲೈಫ್ ಸ್ಟೈಲ್ನಿಂದ ರಿಲೇಟೆಡ್ ಯಾಕೆ ಹೇಳ್ತಿದೆ ಅಂದರೆ ನಾರ್ಮಲ್ ಆಗಿ ಇವಾಗ ತುಂಬ ಜನದ್ದು ವೇಟ್ ಗೇನ್ ಜಾಸ್ತಿ ಆಗಿದೆ, ಸ್ವಲ್ಪ ದಪ್ಪ ಆಗಿರುತ್ತೆ ಮನುಷ್ಯ.
ಸೊ ಆ ದಪ್ಪ ಆಗೋದ್ರಿಂದ ಏನಾಗುತ್ತೆ, ನರುಗಳ ಮೇಲೆ ಸ್ವಲ್ಪ ಜಾಸ್ತಿ ಪ್ರೆಷರ್ ಹೋಗುತ್ತೆ. ಆ ಕಾರಣದಿಂದ ಏನಾಗುತ್ತೆ, ವೆರಿಕೋಸ್ ಪ್ರಾಬ್ಲಮ್ ಕಾಣಿಸುತ್ತೆ. ಥೈರಾಯ್ಡ್ ಇದ್ದರೆ, ಡಯಾಬಿಟೀಸ್ ಇದ್ದರೆ ಅದು ಕಾರಣದಿಂದ ಕೂಡ ವೆರಿಕೋಸ್ ಇಶ್ಯೂಸ್ ಕಾಣಿಸುತ್ತೆ. ಸ್ಮೋಕಿಂಗ್, ಡ್ರಿಂಕಿಂಗ್ ಇಫೆಕ್ಟ್ ಇದ್ದರೆ ಆ ಕಾರಣದಿಂದ ಕೂಡ ತುಂಬ ಜನಕ್ಕೆ ಈ ಥರ ಪ್ರಾಬ್ಲಮ್ ಕಾಣಿಸುತ್ತೆ. ವಿಟಮಿನ್ ಡಿ, B12 ಸ್ವಲ್ಪ ಕಡಿಮೆ ಆದರೆ ಬಾಡಿಯಲ್ಲಿ ಆಟೋಮೆಟ್ಲಿ ಆ ಕಾರಣದಿಂದ ಕೂಡ ನರುಗಳ ಮೇಲೆ ಸ್ವಲ್ಪ ಇಂಪ್ಯಾಕ್ಟ್ ಇರುತ್ತೆ. ಆ ಕಾರಣದಿಂದ ಕೂಡ ಈ ಥರ ಪ್ರಾಬ್ಲಮ್ ಕಾಣಿಸ್ಬೋದು. ಪ್ಲಸ್ ಯಾರಾದ್ರದ್ದು ಕೆಲಸ ಅಂದರೆ ಆಕ್ಯುಪೇಷನ್ ಏನಿರುತ್ತೆ, ಯಾಕೆಂದರೆ ಆಕ್ಯುಪೇಷನ್ ಮೇಲೆ ಈ ಥರ ಪ್ರಾಬ್ಲಮ್ ಜಾಸ್ತಿ ಬೇಗ ನಿಮಗೆ ಗೊತ್ತಾಗುತ್ತೆ, ಲೈಕ್ ಆ ಥರ ಕಾರಣದಿಂದ ಬಂದಿದೆ. ಯಾಕೆಂದರೆ ಮೇನಾಗಿ ಇವಾಗ ತುಂಬ ಜನದ್ದು ಫೀಲ್ಡ್ ವರ್ಕ್ ಇರುತ್ತೆ, ನಿಂತ್ಕೊಳ್ಳೋದು ಕೆಲಸ ಇರುತ್ತೆ. ಆ ಟೈಮ್ ಏನಾಗುತ್ತೆ, ಕಾಲ ಮೇಲೆ ತುಂಬ ಜಾಸ್ತಿ ಪ್ರೆಷರ್ ಆಗಿ ನರ್ವ್ಗಳ ಬ್ಲಾಕೇಜ್ ಇರುತ್ತೆ. ಸೊ ಆ ಕಾರಣದಿಂದ ಕೂಡ ನಿಮಗೆ ಗೊತ್ತಾಗುತ್ತೆ. ಟೈಲರಿಂಗ್ ವರ್ಕ್ ಮಾಡ್ತಿದೆ, ಅದು ಅಲ್ಲಿ ಕೂಡ ಅವ್ರಿಗೆ ಈ ಥರ ಪ್ರಾಬ್ಲಮ್ ಬರುತ್ತೆ. ಸೊ ಅದು ಕೂಡ ಒನ್ ಆಫ್ the factories ಇರುತ್ತೆ. ಯಾರಾದರೆ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದೆ, ಲೈಕ್ ಕಟಿಂಗ್ ಶಾಪ್ ಇರಲಿ, ಏನಾದರೆ ನಾರ್ಮಲ್ ಶಾಪ್ ಕೀಪರ್ ಇರಲಿ, ಅವ್ರು ಏನಾದರೆ ಬೇರೆ ಏನಾದರೆ ಕೆಲಸ ಇದೆ ನಿಂತ್ಕೊಳ್ಳೋದು, ಸೊ ಆ ಕಾರಣದಿಂದ ಕೂಡ ಅವ್ರಿಗೆ ಈ ಥರ ಇರುತ್ತೆ. IT professionals ಇದೆ, ಅವ್ರಿಗೆ ಕೂಡ ಜಾಸ್ತಿ ಟೈಮ್ ಕೂತ್ಕೊಳ್ಳೋದ್ರಿಂದ ಈ ಥರ ಪ್ರಾಬ್ಲಮ್ ಚೇಸ್ ಮೇಲೆ ಬರ್ಬೋದು. ಪ್ಲಸ್ ಯಾರಾದರೆ ಆ ಥರ ಲೈಕ್ ನಾರ್ಮಲ್ ಆಗಿ ಇವಾಗ ಡಾಕ್ಟರ್ ಸೆಕ್ಟರ್ಸಲ್ಲಿದೆ, ಲೈಕ್ ಸರ್ಜನ್ಸ್ ಆ ಥರ ಇರುತ್ತೆ, ಜಾಸ್ತಿ ಟೈಮ್ ಸರ್ಜರಿಯಲ್ಲಿ ನಿಂತ್ಕೊಂಡ್ರೆ ಅವ್ರಿಗೆ ಕೂಡ ಈ ಥರ ಪ್ರೊಫೆಷನ್ಸಲ್ಲಿ ಇರುತ್ತೆ. ಜಿಮ್ಮಲ್ಲಿ ಕೂಡ ಜಾಸ್ತಿ ಥೈಸ್ ವರ್ಕೌಟ್ ಆ ಥರ ಮಾಡೋಕ್ಕೆ ಹೋದರೆ, ವೇಟ್ ಜಾಸ್ತಿ ಲಿಫ್ಟ್ ಮಾಡಿದ್ರೆ ಅದರಿಂದ ಕೂಡ ಈ ಥರ ಪ್ರಾಬ್ಲಮ್ ಬರ್ಬೋದು. ಪ್ಲಸ್ ಯಾರಾದ್ರದ್ದು ಅಬ್ನಾರ್ಮಲ್ ಲೈಫ್ ಸ್ಟೈಲ್ ಇದೆ, ಫುಡ್ ಸಪ್ಲಿಮೆಂಟ್ ಬಾಡಿಯಲ್ಲಿ ಕಡಿಮೆ ಆದರೆ ಆ ಕಾರಣದಿಂದ ಕೂಡ ನರ್ವ್ಗಳ ಮೇಲೆ ಇಂಪ್ಯಾಕ್ಟ್ ಇರುತ್ತೆ. ಸೊ ಇಷ್ಟು ಕಾರಣಗಳಿರುತ್ತೆ ನಾರ್ಮಲ್ ಆಗಿ ಬಾಡಿ ಮೇಲೆ ವೆರಿಕೋಸ್ ಪ್ರಾಬ್ಲಮ್ ಸ್ಟಾರ್ಟ್ ಆಗೋಕ್ಕೆ.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆ ಪುರುಷರಲ್ಲಿ ಹೆಚ್ಚಾಗಿ ಕಾಣಿಸುತ್ತಾ ಅಥವಾ ಮಹಿಳೆಯರಲ್ಲ ಅಂತ?
ಬೇಸಿಕ್ಲಿ ಆಗಿ ಈ ಥರ ಪ್ರಾಬ್ಲಮ್ ಫೀಮೇಲಲ್ಲಿ ಜಾಸ್ತಿ ಕಾಣಿಸುತ್ತೆ. ಮೇನ್ ರೀಸನ್ಸ್ ಏನಿದೆ ಫೀಮೇಲಲ್ಲಿ ಜಾಸ್ತಿ ಕಾಣಿಸೋಕ್ಕೆ ಅಂದರೆ, first of all weight one of the main factor ಇರುತ್ತೆ. ಸೆಕೆಂಡ್ ಫಿಸಿಕಲ್ ಆ್ಯಕ್ಟಿವಿಟಿ ತುಂಬ ಕಡಿಮೆ ಇರುತ್ತೆ, ಸೊ ಆ ಕಾರಣದಿಂದ ಇರುತ್ತೆ. ಥೈರಾಯ್ಡ್, ಡಯಾಬಿಟೀಸ್ ಜಾಸ್ತಿ ಪರ್ಸೆಂಟೇಜಸಲ್ಲಿ ಫೀಮೇಲಲ್ಲಿ ಕಾಣಿಸುತ್ತೆ, second one of the main factor ಇರುತ್ತೆ. ಪ್ಲಸ್ ಊಟ ತಿಂಡಿಯಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಆದರೆ, ಪ್ಲಸ್ ಊಟ ತಿಂಡಿಯಲ್ಲಿ ಕರೆಕ್ಟಾಗಿ ಸಪ್ಲಿಮೆಂಟ್ ತಿಂದಿಲ್ಲ ಅಂದರೆ ಅವ್ರಿಗೆ ಈ ಥರ ಪ್ರಾಬ್ಲಮ್ ಜಾಸ್ತಿ ಕಾಣಿಸ್ಬೋದು. ಪ್ಲಸ್ ಪ್ರೆಗ್ನೆನ್ಸಿ ಆದಮೇಲೆ, ಡೆಲಿವ್ರಿ ಆದಮೇಲೆ ತುಂಬ ಜನಕ್ಕೆ ವೆರಿಕೋಸ್ ವೇನ್ಸಲ್ಲಿ ಫಸ್ಟ್ ಸ್ಟೇಜ್ ಅವ್ರ ಸೆಕೆಂಡ್ ಸ್ಟೇಜಲ್ಲಿ ಕಾಣಿಸ್ಬೋದು, ಲೈಕ್ ಸ್ಪೈಡರ್ ವೇನ್ಸ್ ಥರ ಕಾಣಿಸುತ್ತೆ. ಸೊ ಆ ಸ್ಟೇಜಸಲ್ಲಿ ಕೂಡ ಅವ್ರು ಇಗ್ನೋರ್ ಮಾಡಿ ಹೋದರೆ ಆಟೋಮೆಟ್ಲಿ ಪ್ರಾಬ್ಲಮ್ ಕೂಡ ಜಾಸ್ತಿ ಆಗುತ್ತೆ. ಸೇಮ್ ಆ್ಯಸ್ ಸಿನಿಯಾರಿಯೋ ಮೇಲಲ್ಲಿ ಕೂಡ ಹೋದರೆ ಅವ್ರಿಗೆ ಜಸ್ಟ್ ಇಫೆಕ್ಟ್ ಆಗುತ್ತೆ, ಮೇ ಬಿ ಥೈರಾಯ್ಡ್ನಿಂದ, ಇಲ್ಲಾಂದರೆ ವೇಟ್ ಗೇನ್ ಜಾಸ್ತಿ ಆದರೆ ಅದರಿಂದ, ಇಲ್ಲಾಂದರೆ ನಾರ್ಮಲ್ ಆಗಿ ಅವ್ರ ವರ್ಕ್ ಪ್ರೊಫೆಷನಿಂದ. ಸೊ ಆ ಥರ ಮೇಲ್ ಫೀಮೇಲಲ್ಲಿ 2:1 ನೀವು ಡಿವೈಡ್ ಮಾಡ್ಬೋದು. ಲೈಕ್ ಫೀಮೇಲ್ಸಲ್ಲಿ ಈ ಥರ ಸಿನಿಯಾರಿಯೋ ಜಾಸ್ತಿ ಇರುತ್ತೆ, ಮೇಲಲ್ಲಿ ಕಡಿಮೆ ಆಗ್ಬೋದು ಮ್ಯಾಮ್.
ಓಕೆ ಡಾಕ್ಟರ್, ಇನ್ನು ಈ ವೆರಿಕೋಸ್ ವೇನ್ ಸಮಸ್ಯೆ ಶುರು ಆದಮೇಲೆ ಇದರಿಂದ ಬೇರೆ ಬೇರೆ ಕಾಯಿಲೆಗಳು ಶುರುವಾಗುವಂಥ ಚಾನ್ಸಸ್ ಏನಾದರೂ ಇರುತ್ತಾ ಅಂತ?
ನಾರ್ಮಲ್ ಆಗಿ ಇವಾಗ ಯಾರಾದ್ರಕ್ಕೆ ವೆರಿಕೋಸ್ ವೇನ್ಸ್ನಿಂದ ಕಾಂಪ್ಲಿಕೇಶನ್ಸ್ ಯಾವ ಥರ ಇರುತ್ತೆ ಅಂದರೆ, ಸ್ವಲ್ಪ ಜನಕ್ಕೆ ವೆರಿಕೋಸ್ ಸ್ಟಾರ್ಟ್ ಆಗಿದೆ ಅಂದರೆ ವೆರಿಕೋಸ್ ಅಲ್ಸರ್ಸ್ ಥರ ನೀವು ಕಾಂಪ್ಲಿಕೇಶನ್ ನೋಡ್ಬೋದು, ವೆರಿಕೋಸ್ ಎಕ್ಸಿಮಾ ಥರ ಕಾಂಪ್ಲಿಕೇಶನ್ ನೋಡ್ಬೋದು. ಯಾರಾದ್ರಕ್ಕೆ ಡಯಾಬಿಟಿಸ್, ಥೈರಾಯ್ಡ್ ಇದೆ, ಆ ಕಾರಣದಿಂದ ಏನಾಗುತ್ತೆ, ಸಿಯಾಟಿಕಾ ಇಶ್ಯೂಸ್ ಆ್ಯಸ್ ಎ ಕಾಂಪ್ಲಿಕೇಶನ್ಗೆ ನಿಮಗೆ ಕಾಣಿಸ್ಬೋದು. ಸೊಂಟ ನೋವಿದೆ, ಆ ಕಾಂಪ್ಲಿಕೇಶನ್ಗೆ ಕಾಣಿಸುತ್ತೆ. ಕತ್ತು ನೋವಿದೆ, ಅದು ಥರ ಕಾಂಪ್ಲಿಕೇಶನ್ಗೆ ಕಾಣಿಸುತ್ತೆ. ಸೊ ಈ ಥರ ಕಾಂಪ್ಲಿಕೇಶನ್ಸಲ್ಲಿ ಏನಾಗುತ್ತೆ, ಬಾಡಿಗೆ ನರಗಳ ವೀಕ್ ಆದರೆ ಆಟೋಮೆಟ್ಲಿ ಕಾಲಲ್ಲಿ ಶಿವರಿಂಗ್ ಜಾಸ್ತಿ ಇರುತ್ತೆ, ಜೋಮ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಥರ ಕಾಂಪ್ಲಿಕೇಶನಿಂದ ತುಂಬ ಜನಕ್ಕೆ ಲೈಕ್ ಕಾಲಲ್ಲಿ ಸ್ಟ್ರೆಂತ್ ಇರಲ್ಲ, ಜಾಸ್ತಿ ಟೈಮ್ ನಿಂತ್ಕೊಳ್ಳೋಕೆ ಆಗಿಲ್ಲ, ಸ್ವಲ್ಪ ಟೈಮ್ ಹೆಮಿಪ್ಲೇಜಿಯಾ ಥರ ಕಂಡೀಷನ್ಸ್ ಆಗುತ್ತೆ, ಸ್ವಲ್ಪ ಟೈಮ್ ಪ್ಯಾರಲಿಸಿಸ್ ಥರ ಕಂಡೀಷನ್ ಆಗುತ್ತೆ. ಯಾಕಂದರೆ ಕಾಲ ಮೇಲೆ ಎಷ್ಟು ಪ್ರೆಷರ್ ಹೋದರೆ ನಡೆಯೋಕ್ಕೆ ಆಗಿಲ್ಲ ಅಂದರೆ ಆಟೋಮೆಟ್ಲಿ ಸ್ಟ್ರೆಂತ್ ಇರಲ್ಲ. ಸೊ ಅದರಿಂದ ಏನಂದರೆ ಕಾಂಪ್ಲಿಕೇಶನ್ ಬಾಡಿಯಲ್ಲಿ ಜನ್ರೇಟ್ ಆಗ್ಬೋದು.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆ ಯಾವ ಏಜ್ ಗ್ರೂಪ್ನವರಲ್ಲಿ ಕಾಮನ್ ಆಗಿಬಿಟ್ಟಿದೆ ಅಂತ?
ಇವಾಗ ಬೇಸಿಕ್ಲಿ ಲೈಕ್ ಮುಂಚೆ ರಿಪೋರ್ಟ್ಸಲ್ಲಿ ಇರಲಿ, ಅವ್ರೇನಾದರೆ ಪೇಷಂಟ್ ಸ್ಟಡಿ ಪ್ರಕಾರ ಇರಲಿ, ಈ ಥರ ಪ್ರಾಬ್ಲಮ್ 50 ಮೇಲೆ ಕಾಣಿಸ್ತಿತ್ತು. ಯಾಕಂದರೆ old age one of the ಫ್ಯಾಕ್ಟರ್ಸಲ್ಲಿ ಇರ್ತಿದ್ದು. ಬಟ್ ಇವಾಗ ಹೆಂಗಿದೆ ಅಂದರೆ ಯಂಗ್ ಜನ್ರೇಷನಲ್ಲಿ ಕೂಡ as a hereditary one of the ಫ್ಯಾಕ್ಟರ್ನಿಂದ ಈ ಥರ ಪ್ರಾಬ್ಲಮ್ ಕಾಣಿಸುತ್ತೆ. ಇಲ್ಲಾಂದರೆ ವೇಟ್ ಜಾಸ್ತಿ ಆದರೆ ಸಡನ್ನಾಗಿ ಅವ್ರಿಗೆ ಈ ಥರ ಪ್ರಾಬ್ಲಮ್ ಕಾಣಿಸ್ಬೋದು. 18 ಆದಮೇಲೆ, ಮೆಚ್ಯೂರಿಟಿ ಆದಮೇಲೆ ತುಂಬ ಜನಕ್ಕೆ ಸಡನ್ನಾಗಿ ಫಿಮೇಲ್ಸಲ್ಲಿ ಕೂಡ ವೇಟ್ ಸಡನ್ನಾಗಿ ಜಾಸ್ತಿ ಆದರೆ, PCOD ಇಶ್ಯೂಸ್ನಿಂದ ಕೂಡ ವೇಟ್ ಸಡನ್ನಾಗಿ ಜಾಸ್ತಿ ಆದರೆ ಅವ್ರಿಗೆ ಕೂಡ ಈ ಥರ ವೇಟ್ ಜಾಸ್ತಿನಿಂದ ಈ ಥರ ಪ್ರಾಬ್ಲಮ್ ಕಾಣಿಸ್ಬೋದು. ಪ್ಲಸ್ ಯಾರಾದ್ರಕ್ಕೆ ಪ್ರೆಗ್ನೆನ್ಸಿ ಅಂದರೆ 26 ಏಜ್ ಆದಮೇಲೆ ಕನ್ಸೀವ್ ಆಗೋಕ್ಕೆ ಟ್ರೈ ಮಾಡ್ತೀರಿ, ಡೆಲಿವರಿ ಆದಮೇಲೆ ಕೂಡ ಏಜ್ ಫ್ಯಾಕ್ಟರ್ನಿಂದ ಈ ಥರ ಪ್ರಾಬ್ಲಮ್ ಕಾಣಿಸ್ಬೋದು. ಸೊ ಈ ಥರ ಏಜಸಲ್ಲಿ ನಿಮಗೆ ವೆರಿಕೋಸ್ ಇಶ್ಯೂಸ್ ಬೇಗ ಕಾಣಿಸುತ್ತೆ.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆಯಿಂದ ಹಾರ್ಟ್ ಅಟ್ಯಾಕ್ ಆಗುವಂತಹ ಚಾನ್ಸಸ್ ಏನಾದರೂ ಇರುತ್ತಾ ಹೇಗೆ?
ನಾರ್ಮಲ್ ಆಗಿ ವೆರಿಕೋಸ್ನಿಂದ ಹಾರ್ಟ್ ಅಟ್ಯಾಕ್ ಚಾನ್ಸಸ್ ರೇರ್ ಇರುತ್ತೆ. ಸೊ ಅದಕ್ಕೋಸ್ಕರ ಡಾಕ್ಟರ್ ಏನು ಮಾಡ್ತಾರೆ ಅಂದರೆ ಅವ್ರಿಗೆ ಬ್ಲಡ್ ಥಿನ್ನರ್ ಥರ ಟ್ಯಾಬ್ಲೆಟ್ ಕೊಡ್ತಾರೆ. ಯಾಕೆಂದರೆ ಇವಾಗ ಬ್ಲಡ್ ಥಿನ್ನರ್ ಟ್ಯಾಬ್ಲೆಟ್ ಯಾಕೆ ಯೂಸ್ ಆಗ್ತಿದೆ ಅಂದರೆ, ಇವಾಗ ನಾರ್ಮಲಿ ಆಗಿ ಕಾಲ್ ಬ್ಲಾಕೇಜ್ ಆಗಿದೆ. ಸೊ ಆ ಕಾಲ್ ಬ್ಲಾಕೇಜ್ನಿಂದ ಏನಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನಲ್ಲಿ ಸ್ವಲ್ಪ ನರುಗಳಿಂದ ಪಾಸೇಜ್ ಆಗಲ್ಲ. ಸೊ ಬ್ಲಡ್ ಏನಾಗುತ್ತೆ, ತುಂಬ ಜಾಸ್ತಿ ಥಿಕ್ ಆಗಿರುತ್ತೆ. ಸೊ ಆ ಕಾರಣದಿಂದ ಏನಾಗುತ್ತೆ, ಆ ಬ್ಲಡ್ ಇವಾಗ ಎನಿ how ಹೋಗಿ ಹಾರ್ಟ್ ಹತ್ರ ಸರ್ಕ್ಯುಲೇಷನ್ಗೆ ಹೋಗಬೇಕಾಗತ್ತೆ ಅಂದರೆ ಸ್ವಲ್ಪ ಹಾರ್ಟ್ ಹತ್ರ ಪ್ರೆಷರ್ ಕೊಡ್ತಾರೆ. ಸೊ ಅದಕ್ಕೋಸ್ಕರ ಬ್ಲಡ್ ಥಿನ್ನರ್ ಕೊಟ್ಟಿರುತ್ತೆ. ಸೊ that blood circulation ಸ್ವಲ್ಪ ರಿಲೀಫ್ ಆಗಿ ಹೋದರೆ ಆಟೋಮೆಟ್ಲಿ ಹಾರ್ಟ್ಗೆ ಅಷ್ಟು ಇಫೆಕ್ಟ್ ಮಾಡಲ್ಲ ಅದು.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆ ದೇಹದ ಯಾವ ಭಾಗದಲ್ಲಿ ಹೆಚ್ಚಾಗಿ ಕಾಣಿಸುತ್ತೆ ಅಂತ?
ನಾರ್ಮಲ್ ಆಗಿ ಇವಾಗ ವೆರಿಕೋಸ್ ಇಶ್ಯೂಸ್ ಏನಾದರೂ ಸ್ಟಾರ್ಟ್ ಆಗ್ತಿದೆ ಅಂದರೆ ಬೇಸಿಕ್ಲಿ ಕಾಲಲ್ಲಿ ಜಾಸ್ತಿ ಕಾಣಿಸುತ್ತೆ. ಸ್ವಲ್ಪ ಜನಕ್ಕೆ ಒಂದೇ ಕಾಲಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ಜನಕ್ಕೆ ಎರಡು ಕಾಲಲ್ಲಿ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಒನ್ ಟೈಮ್ ಒನ್ ನರಗಳ ಬ್ಲಾಕೇಜ್ ಆಗಿದೆ ಅಂದರೆ ಆಟೋಮೆಟಿಕ್ ಕಾಲಲ್ಲಿ ಎಷ್ಟು ನರಗಳ ಇದೆ, ಫಸ್ಟ್ ಸೂಪರ್ಫಿಷಿಯಲ್ ಪ್ರಕಾರ ಬ್ಲಾಕೇಜ್ ಆಗುತ್ತೆ, ಆದಮೇಲೆ ಡೀಪಲ್ಲಿ ಕೂಡ ಬ್ಲಾಕೇಜ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಸೂಪರ್ಫಿಷಿಯಲಿ ಇಫೆಕ್ಟ್ ಜಾಸ್ತಿ ಆದರೆ ಆಟೋಮೆಟ್ಲಿ ಕಾಲಲ್ಲಿ ಸ್ಟ್ರೆಂತ್ ವೈಸ್ ಕೂಡ ಇಫೆಕ್ಟ್ ಆಗುತ್ತೆ, ಪ್ಲಸ್ ಆಟೋಮೆಟ್ಲಿ ಕಾಲಲ್ಲಿ ನಾರ್ಮಲ್ ಆಗಿ ಡೀಪಲ್ಲಿ ಕೂಡ ಇಫೆಕ್ಟ್ ಆಗ್ಬೋದು.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆಗೆ ಯಾವೆಲ್ಲ ಟೆಸ್ಟ್ಗಳನ್ನ ಮಾಡಿಸ್ಬೇಕಾಗತ್ತೆ ಅಂತ?
ನಾರ್ಮಲ್ ಆಗಿ ವೆರಿಕೋಸಲ್ಲಿ basically first and main test ಏನಿರುತ್ತೆ ಅಂದರೆ ಡಾಪ್ಲರ್ ಸ್ಕ್ಯಾನಿಂಗ್ ಆಫ್ ಬೈಲೆಟ್ರಲ್ ಹೇಳ್ತಾರೆ. ಲೈಕ್ ಬೋತ್ ಲೆಗ್ಸಲ್ಲಿ ವೇನ್ಸ್ದು ಸ್ಕ್ಯಾನಿಂಗ್ ಮಾಡಿ ಹೋದರೆ ಡಾಪ್ಲರ್ ಸ್ಕ್ಯಾನಿಂಗಲ್ಲಿ ನಿಮಗೆ ಗೊತ್ತಾಗತ್ತೆ ಸೂಪರ್ಫಿಷಿಯಲ್ ಇಫೆಕ್ಟ್ ಆಗಿದೆ, ಡೀಪ್ ಇಫೆಕ್ಟ್ ಆಗಿದೆ, ಆಂಟೀರಿಯರ್ ಪಾರ್ಟಲ್ಲಿ ಇಫೆಕ್ಟ್ ಆಗಿದೆ, ಪೋಸ್ಟೀರಿಯರ್ ಆ ಥರ ಇಫೆಕ್ಟ್ ಆಗಿದೆ. ಸೊ ಮೇನ್ ಆಗಿ ಡಾಪ್ಲರ್ ಸ್ಕ್ಯಾನಿಂಗಲ್ಲಿ ಪೇಷಂಟ್ಗೆ ಕ್ಲಾರಿಟಿ ಇರುತ್ತೆ, ಮುಂಚೆ ಇಷ್ಟಿತ್ತು ಪ್ರಾಬ್ಲಮ್, ಇವಾಗ ಹಿಂಗಾಗಿದೆ. ಟ್ರೀಟ್ಮೆಂಟ್ ವೈಸ್ ಕೂಡ ಏನಾದರೆ ಸರ್ಜರಿ ಟೈಮಲ್ಲಿ ನೀವು ಹೋಗ್ತಿದ್ದಂದರೆ ಕೂಡ ಡಾಪ್ಲರ್ ಸ್ಕ್ಯಾನಿಂಗ್ ಮೇನ್ ಆಗಿರುತ್ತೆ, ಏನಾದರೆ ಮೆಡಿಕೇಷನ್ ಸ್ಟಾರ್ಟ್ ಮಾಡಬೇಕಂದ್ರೆ ಕೂಡ.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆಯಲ್ಲಿ ಟೈಪ್ಸ್ ಏನಾದರೂ ಇದೆಯಾ ಹೇಗೆ?
ನಾರ್ಮಲ್ ಆಗಿ ವೆರಿಕೋಸ್ಗೆ ನಾವು ಟೂ ಟೈಪ್ಸಲ್ಲಿ ಡಿವೈಡ್ ಮಾಡ್ತಾರೆ. ಟೂ ಟೈಪ್ಸ್ ಯಾಕೆ ಡಿವೈಡ್ ಮಾಡ್ತಾರೆ ಅಂದರೆ ಇವಾಗ ಸ್ಟೇಜಸ್ ವೈಸ್ ಹೆಂಗೆ ಪ್ರಾಬ್ಲಮ್ ಜನ್ರೇಟ್ ಆಗ್ತಿದೆ ಅದೇ ಥರ ಡಿವೈಡ್ ಆಗಿರುತ್ತೆ. ಯಾಕೆಂದರೆ ಸೂಪರ್ಫಿಷಿಯಲಲ್ಲಿ ಇದೆ ಅಂದರೆ ಆಟೋಮೆಟ್ಲಿ ಪೇಷಂಟ್ಗೆ ಸ್ಪೈಡರ್ ವೇನ್ಸ್ ಥರ ಕಾಣಿಸುತ್ತೆ, ಇಲ್ಲಾಂದರೆ ನರುಗಳ ಸ್ವಲ್ಪ ಡೈಲೇಟೇಷನ್ ಆಗಿ ಕಾಣಿಸುತ್ತೆ. ಸೊ ಸೂಪರ್ಫಿಷಿಯಲಿ ಹಿಂಗಾಗಿರುತ್ತೆ. ಡೀಪಲ್ಲಿ ಏನಾದರೆ ಇಫೆಕ್ಟ್ ಆದರೆ ಆಟೋಮೆಟ್ಲಿ ಡೀಪ್ ವೇನ್ ಥ್ರೋಂಬೋಸಿಸ್ ಥರ ಕಂಡೀಷನ್ ಆಗ್ಬೋದು. ಅದರಲ್ಲಿ ಏನಾಗುತ್ತೆ, ನಾರ್ಮಲಿ ಕಂಪ್ಲೀಟಾಗಿ ಒಳಗಡೆನಿಂದ ನರುಗಳ ತುಂಬ ಡ್ಯಾಮೇಜ್ ಆಗಿರುತ್ತೆ. ಸೊ ಆ ಕಾರಣದಿಂದ ಏನಾದರೆ ವೆರಿಕೋಸ್ ಅಲ್ಸರ್ಸ್ ಥರ, ವೆರಿಕೋಸ್ ಎಕ್ಸಿಮಾ ಥರ ಕಂಡೀಷನ್ ಆಗ್ಬೋದು. ಸೊ ಈ ಟೂ ಸ್ಟೇಜಸಲ್ಲಿ ನಾವು ವೆರಿಕೋಸ್ಗೆ ಡಿವೈಡ್ ಮಾಡ್ತಾರೆ.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆಗೆ ಹೋಮಿಯೋ ಕೇರ್ನಲ್ಲಿ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ?
ಬೇಸಿಕ್ಲಿ ಆಗಿ ಹೋಮಿಯೋಪತಿ ವೆರಿಕೋಸ್ ಕೇಸಸಲ್ಲಿ ಹೆಂಗೆ ಹೆಲ್ಪ್ ಆಗ್ತಾರೆ ಅಂದರೆ, ಫಸ್ಟ್ ಆಫ್ ಆಲ್ ಪೇಷಂಟ್ ಯಾವುದು ವಿಸಿಟ್ ಆಗ್ತಿದೆ ಅಂದರೆ ಅವ್ರಿಗೆ ರಿಪೋರ್ಟ್ಸ್ ನೋಡಿ ಕಂಪ್ಲೀಟಾಗಿ ಅವ್ರದ್ದು ಲೈಫ್ ಸ್ಟೈಲ್, ಲೈಫ್ ಹಿಸ್ಟ್ರಿ ತಗೊಳ್ತಾರೆ. ಒನ್ಸ್ ಆ ಥರ ಲೈಫ್ ಸ್ಟೈಲ್, ಲೈಫ್ ಹಿಸ್ಟ್ರಿ ತಗೊಂಡಾದಮೇಲೆ ಆಟೋಮೆಟ್ಲಿ ಪೇಷಂಟ್ಸ್ದು ಒಂದು ಹಿಸ್ಟ್ರಿ ಗೊತ್ತಾಗುತ್ತೆ ಯಾಕೆ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಿದೆ. ಮೇ ಬಿ ಆಕ್ಯುಪೇಷನ್ನಿಂದ ಇರಲಿ, ಹೆರಿಡಿಟ್ರಿನಿಂದ ಇರಲಿ, ಏನಂದರೆ ಕಾರಣನಿಂದ ಇರ್ತಾರೆ. ಸೊ ಆ ಕಾರಣ ಮೇಲೆ ನಾವು ಕಾನ್ಸ್ಟಿಟ್ಯೂಷನಲ್ ಮೆಡಿಕೇಷನ್ಸ್ನಿಂದ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರೆ. ಯಾಕೆಂದರೆ symptom wise already patient medications try ಮಾಡಿರುತ್ತೆ, but main ಕಾರಣ ಏನಿರುತ್ತೆ ಆ ನರುಗಳ ಬ್ಲಾಕೇಜ್ ಆಗೋಕ್ಕೆ. ಸೊ ಅದಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ ನಾರ್ಮಲ್ ಆಗಿ ನಾವು ಮೆಡಿಕೇಷನ್ ಕಾನ್ಸ್ಟಿಟ್ಯೂಷನ್ನಿಂದ ಸ್ಟಾರ್ಟ್ ಮಾಡಿದ್ರೆ ಆಟೋಮೆಟ್ಲಿ ಪೇಷಂಟ್ಗೆ ಕೂಡ ರಿಲೀಫ್ ಆಗುತ್ತೆ. ಒನ್ಸ್ ಮೆಡಿಕೇಷನ್ ರಿಲೀಫ್ ಆಗೋಕ್ಕೆ ಸ್ಟಾರ್ಟ್ ಆದರೆ ಆಟೋಮೆಟ್ಲಿ ಆದಮೇಲೆ ನಾವು ಅವ್ರಿಗೆ ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾರೆ. ಒನ್ಸ್ ಆ ಲೈಫ್ ಸ್ಟೈಲ್ ಚೇಂಜ್ ಆಗೋಕ್ಕೆ ಸ್ಟಾರ್ಟ್ ಆದರೆ ಆಟೋಮೆಟ್ಲಿ ಪೇಷಂಟ್ಗೆ ರಿಲೀಫ್ ಕೂಡ ಸಿಗುತ್ತೆ, ಪ್ಲಸ್ ಕ್ಯೂರ್ ಆಗೋಕ್ಕೆ ಕೂಡ ಹೆಲ್ಪ್ ಆಗುತ್ತೆ.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆ ಜೆನೆಟಿಕಲಿ ಕೂಡ ಪಾಸ್ ಆನ್ ಆಗುತ್ತಾ ಹೇಗೆ ಅಂತ?
ನಾರ್ಮಲ್ ಆಗಿ ಇವಾಗ ಯಾರಾದ್ರಕ್ಕೆ ಹೆರಿಡಿಟ್ರಿನಿಂದ ಈ ಥರ ಇಶ್ಯೂಸ್ ತುಂಬ ಆಗ್ತಿದೆ ಇವಾಗ. ಈ ಥರ ಲೈಕ್ ಆಫ್ಟರ್ ಕೋವಿಡ್ ಬಂದಾದಮೇಲೆ ತುಂಬ ಜನಕ್ಕೆ ಹೆರಿಡಿಟ್ರಿ ಈ ಥರ ಇಶ್ಯೂಸ್ ತುಂಬ ಜಾಸ್ತಿ ಕಾಣಿಸುತ್ತೆ. ಸೊ ಆ ಥರ ಪ್ರಾಬ್ಲಮ್ಸ್ಗೆ ಆಟೋಮೆಟ್ಲಿ ಹೆರಿಡಿಟ್ರಿನಿಂದ ಬಂದಿರುತ್ತೆ ಅಂದರೆ ಆಟೋಮೆಟ್ಲಿ ಮೆಡಿಕೇಷನ್ ಸ್ಟಾರ್ಟ್ ಮಾಡಿದ್ರೆ ಬೇಗ ರಿಲೀಫ್ ಆಗ್ಬೋದು.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆಯಿಂದ ಏನೆಲ್ಲ ಕಾಂಪ್ಲಿಕೇಶನ್ಸ್ ಉಂಟಾಗುತ್ತೆ ಅಂತ?
ಕಾಂಪ್ಲಿಕೇಶನ್ ಅಂದರೆ ಫಸ್ಟ್ ಆಫ್ ಆಲ್ ಬೇಸಿಕ್ಲಿ ಆಗಿ ಯಾರಾದ್ರಕ್ಕೆ ವೆರಿಕೋಸ್ ಇಶ್ಯೂಸ್ ಇದೆ ಅಂದರೆ ವೆರಿಕೋಸ್ ಅಲ್ಸರ್ಸ್ ಆ್ಯಸ್ ಎ ಬೇಗ ಕಾಂಪ್ಲಿಕೇಶನಲ್ಲಿ ಕಾಣಿಸುತ್ತೆ. ಇಲ್ಲಾಂದರೆ varicose eczema, cervical spondylosis, lumbar spondylosis, sciatica problem ಕೂಡ ಕಾಣಿಸ್ಬೋದು. ಇಲ್ಲಾಂದರೆ ನಾರ್ಮಲ್ ಆಗಿ ಯಾರಾದ್ರಕ್ಕೆ ನರುಗಳ ಪ್ರಾಬ್ಲಮ್ ಇದೆ ಅಂದರೆ ಥೈರಾಯ್ಡ್ ಇಶ್ಯೂಸ್ ಕೂಡ ಕಾಣಿಸುತ್ತೆ. ಸ್ವಲ್ಪ ಜನಕ್ಕೆ ಡಯಾಬಿಟೀಸ್ ಆ್ಯಸ್ ಎ ಕಾಂಪ್ಲಿಕೇಶನಲ್ಲಿ ಕೂಡ ಬರ್ಬೋದು. ಸಡನ್ನಾಗಿ ವೇಟ್ ಗೇನ್ನಿಂದ ಕೂಡ ಇಫೆಕ್ಟ್ ಆಗಿ ಆ ಥರ ಕಾಂಪ್ಲಿಕೇಶನ್ ಇರುತ್ತೆ. ಸ್ಮೋಕಿಂಗ್, ಡ್ರಿಂಕಿಂಗ್ ಇಫೆಕ್ಟ್ನಿಂದ ಸ್ವಲ್ಪ ನರುಗಳ ಮೇಲೆ ಜಾಸ್ತಿ ಬ್ಲಾಕೇಜ್ ಆದರೆ ಆಟೋಮೆಟ್ಲಿ ಅವ್ರಿಗೆ ಈ ಥರ ಪ್ರಾಬ್ಲಮ್ ಕಾಣಿಸ್ಬೋದು.
ಓಕೆ ಡಾಕ್ಟರ್, ಈ ಬಗ್ಗೆ ಇನ್ನಷ್ಟು ಮಾತಾಡೋಣ. ಎಸ್, ಇನ್ನು ವೀಕ್ಷಕರೇ, ನೀವು ಕೂಡ ಈ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಟಿವಿ ಸ್ಕ್ರೀನ್ ಮೇಲೆ ಲಭ್ಯ ಇರುವಂಥ ನಂಬರ್ಸ್ಗೆ ಕರೆ ಮಾಡಿ ಡಾಕ್ಟರ್ ಜೊತೆ ಲೈವ್ನಲ್ಲಿ ಮಾತಾಡಿ. ಎಸ್ ಡಾಕ್ಟರ್, ಇನ್ನು ಈ ಸಮಸ್ಯೆಯನ್ನು ಕಂಪ್ಲೀಟ್ ಆಗಿ ಕ್ಯೂರ್ ಮಾಡಬಹುದಾ ಹೇಗೆ ಅಂತ?
ನಾರ್ಮಲಾಗಿ ಇವಾಗ ಈ ಥರ ಪ್ರಾಬ್ಲಮ್ಸ್ಗೆ ಕ್ಯೂರ್ ಇರುತ್ತೆ, ಬಟ್ ಹೆಂಗಿದೆ ಅಂದರೆ ಅವ್ರದ್ದು ಲೈಫ್ ಸ್ಟೈಲ್ ಕೂಡ ಚೇಂಜ್ ಆಗಬೇಕು. ಯಾಕೆಂದರೆ ಮೆಡಿಕೇಷನ್ ಒಂದು ಸ್ಮಾಲ್ ಪಾರ್ಟ್ ಆಫ್ ರೋಲ್ ಅಷ್ಟೇ ಪ್ಲೇ ಮಾಡ್ತಾರೆ. ಇವಾಗ ಲೈಫ್ ಸ್ಟೈಲ್ ಚೇಂಜ್ ಮಾಡಿಲ್ಲ ಅಂದರೆ ಪ್ರಾಬ್ಲಮ್ ರಿಪೀಟ್ ಆಗಿ ಇಫೆಕ್ಟ್ ಆಗ್ಬೋದು. ಸೊ ಮೆಡಿಕೇಷನ್ ಜೊತೆ ಸ್ವಲ್ಪ ಲೈಫ್ ಸ್ಟೈಲ್, ಫುಡ್ ಹ್ಯಾಬಿಟ್ಸ್ ಕಂಪ್ಲೀಟಾಗಿ ಅವ್ರು ಕರೆಕ್ಟಾಗಿ ಟ್ರೀಟ್ಮೆಂಟ್ ಮಾಡಿಸೋದ್ರೆ ಆಟೋಮೆಟಿಕ್ ಪ್ರಾಬ್ಲಮ್ನಿಂದ ಕ್ಯೂರ್ ಸಿಗುತ್ತೆ. ಪ್ಲಸ್ ಆ ಪ್ರಾಬ್ಲಮ್ ಕೂಡ ಕಡಿಮೆ ಆಗಿ ಕಾಂಪ್ಲಿಕೇಶನ್ ಕೂಡ ನೀವು ಅವಾಯ್ಡ್ ಮಾಡ್ಬೋದು ಅದರಿಂದ.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆಯಿಂದ ಬಳಲ್ತಾ ಇರೋರು ಯಾವ ರೀತಿಯಾದಂತಹ ಆಹಾರ ಪದ್ಧತಿಯನ್ನು ಫಾಲೋ ಮಾಡಬೇಕು ಅಂತ?
ನಾರ್ಮಲ್ ಆಗಿ ಇವಾಗ ಯಾರಾದ್ರಿಗೆ ವೆರಿಕೋಸ್ ಇಶ್ಯೂಸ್ ಇದೆ ಅಂದರೆ first of all food timings ಕರೆಕ್ಟಾಗಿ ಫಾಲೋ ಆಗಬೇಕು. ಯಾಕೆಂದರೆ ತುಂಬ ಜನ ಏನು ಮಾಡ್ತಾರೆ, ಕರೆಕ್ಟಾಗಿ ಟೈಮಿಂಗ್ ಪ್ರಕಾರ ಊಟ ತಿಂಡಿ ಮಾಡಲ್ಲ. ಸೊ ಅದರಿಂದ ಏನಾಗುತ್ತೆ, ಆಟೋಮೆಟ್ಲಿ ಗಟ್ ಸಿಸ್ಟಮ್ ಸ್ವಲ್ಪ ಎಫೆಕ್ಟ್ ಆಗಿ ಬಾಡಿ ಮೇಲೆ ಡೈಜೆಷನ್ ಇಶ್ಯೂಸ್ ಕೊಡ್ತಾರೆ. ಸೊ ಒನ್ ಟೈಮ್ ಆ ಥರ ಇಶ್ಯೂಸ್ ಬಂದರೆ ಆಟೋಮೆಟ್ಲಿ ಬಾಡಿ ಇಫೆಕ್ಟ್ ಇರುತ್ತೆ. ಸೊ ಫುಡ್ ಟೈಮಿಂಗ್ಸ್ ಸ್ವಲ್ಪ ಕರೆಕ್ಟ್ ಇರಬೇಕು. ಫ್ರೂಟ್ಸ್ ಕನ್ಸಪ್ಷನ್, ಹಣ್ಣುಗಳು ಡೈಲಿ ತಿನ್ನಬೇಕು. ನೀರು ಕನ್ಸಪ್ಷನ್ ಸ್ವಲ್ಪ ಬಾಡಿಯಲ್ಲಿ 4 to 5 ಲೀಟರ್ಸಲ್ಲಿ ಇರಬೇಕಾಗತ್ತೆ. Plus walking exercise one of the main issues ಇರುತ್ತೆ, ತುಂಬ ಜನಕ್ಕೆ ಇಫೆಕ್ಟ್ ಆಗ್ತಿದೆ. ಯಾಕೆಂದರೆ ತುಂಬ ಜನ ವಾಕಿಂಗ್ ಇಶ್ಯೂಸ್ನಿಂದ ಅವಾಯ್ಡ್ ಮಾಡ್ತಾರೆ. ಸೊ ಆ ಟೈಮ್ ಏನು ಮಾಡಬೇಕು, walking daily at least minimum 30 to 45 minutes ಮಾಡಿ ಹೋದರೆ ನರಗಳ ಮೇಲೆ ಸ್ವಲ್ಪ ಪ್ರೆಷರ್ ಬರುತ್ತೆ. ಆ ಕಾರಣದಿಂದ ಬ್ಲಡ್ ಸರ್ಕ್ಯುಲೇಷನಲ್ಲಿ ಕೂಡ ಹೆಲ್ಪ್ ಆಗುತ್ತೆ. ಪ್ಲಸ್ ಪೇಷಂಟ್ ಯಾರಾದರೂ ಏನಾದರೆ ಮೆಡಿಕೇಷನ್ಸ್ ಮೇಲೆ ಇದ್ದಂದರೆ ಆ ಮೆಡಿಕೇಷನ್ ಟೈಮ್ ಟು ಟೈಮ್ ತಿಂದರೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಆಯ್ಲಿ ಐಟಮ್ ಸ್ವಲ್ಪ ಅವಾಯ್ಡ್ ಆಗಬೇಕು. ರೆಡ್ ಮೀಟ್ ಆ ಥರ ಕಂಟೆಂಟ್ ಇದೆ ಸ್ವಲ್ಪ ಅವಾಯ್ಡ್ ಆಗಬೇಕು. ಸ್ಪೆನಿಚ್ ಆ ಥರ ಗ್ರೀನ್ ಕಂಟೆಂಟ್ ಇದೆ ಸ್ವಲ್ಪ ತಿನ್ಬೋದು ಪೇಷಂಟ್. ಪ್ಲಸ್ ಫಿಶ್ ಆ ಥರ ಆರಾಮಾಗಿ ತಿನ್ಬೋದು. ಸೊ ಅದರಿಂದ ಏನಾಗುತ್ತೆ, ಬಾಡಿ ಮೇಲೆ ಸ್ವಲ್ಪ ಸಪ್ಲಿಮೆಂಟ್ ಇಶ್ಯೂಸ್ ಇಫೆಕ್ಟ್ ಬರಲ್ಲ. ವಿಟಮಿನ್ ಡಿ, ವಿಟಮಿನ್ B12 ಕಡಿಮೆ ಇದೆ ಅಂದರೆ ಬೀಟ್ರೂಟ್ ಆ ಥರ ಮಿಲ್ಕ್ ಪ್ರಾಡಕ್ಟ್ ಆ ಥರ ಕನ್ಸಪ್ಷನ್ ಮಾಡಿದ್ರೆ ಆಟೋಮೆಟ್ಲಿ ಹೆಲ್ಪ್ ಆಗುತ್ತೆ ಪೇಷಂಟ್ಗೆ. ಪೊಮೊಗ್ರನೇಟ್ ಆ ಥರ ತಿಂದರೆ ತುಂಬ ಹೆಲ್ಪ್ ಆಗುತ್ತೆ. ಪ್ಲಸ್ ಪೇಷಂಟ್ಗೆ ಆಯ್ಲಿ ಐಟಮ್ಸ್ ಕಡಿಮೆ ಹೋದರೆ, ಫಾಸ್ಟ್ ಫುಡ್ ಕಡಿಮೆ ಹೋದರೆ ಅದರಿಂದ ಏನಾಗುತ್ತೆ, ಪೇಷಂಟ್ಗೆ ಒನ್ ಶಾರ್ಟ್ ಆಫ್ ರಿಲೀಫ್ ಇರುತ್ತೆ. Plus exercise day by day ರೂಟೀನಲ್ಲಿ ಹೋದರೆ ಆಟೋಮೆಟ್ಲಿ ವೆರಿಕೋಸ್ ಇಶ್ಯೂಸ್ ಕೂಡ ಸಾಲ್ವ್ ಆಗುತ್ತೆ. ಪ್ಲಸ್ ನರಗಳ ಬ್ಲಾಕೇಜ್ ಏನಾಗಿದೆ ಅದರಲ್ಲಿ ಕೂಡ ಕರೆಕ್ಟಾಗಿ ಸರ್ಕ್ಯುಲೇಷನ್ ಪ್ರಕಾರ ರಕ್ತ ಸಂಚಾರಿಕ ಇರುತ್ತೆ.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆಯಲ್ಲಿ ರೀಅಕರೆನ್ಸ್ ರೇಟ್ ಎಷ್ಟಿದೆ ಅಂತ ನೋಡೋಣ. ಬಟ್ ಒಬ್ರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ನಮಸ್ತೆ. ನಮಸ್ತೆ, ಕೇಳಿಸ್ತಿದ್ಯಾ?
ನಮಸ್ತೆ. ಹಾಂ, ಕೇಳಿಸ್ತಿದೆ.
ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಸುಧಾ.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಅದು ನಾನು ಕಾರ್ಕಳದಿಂದ.
ಓಕೆ, ಡಾಕ್ಟರ್ ಇದ್ದಾರೆ, ಮಾತನಾಡಿ ಮಾ.
ಹಲೋ,
ನಮಸ್ತೆ ಡಾಕ್ಟರ್.
ನಮಸ್ಕಾರಮ್ಮ, ಹೇಳಿಮ್ಮ.
ನಂದು ಕಾಲಿನಲ್ಲಿ ಸ್ವಲ್ಪ ನರ ಇದು ಮೇಲೆ ಬಿದ್ದು ಗಂಟು ಕಟ್ಟಿದ ಹಾಗೆ ನೋವಾಗ್ತಾ ಬರ್ತದೆ. ಮತ್ತೆ ಎಡಕೈ ಇದು ಬೆರಳು ಇದು ಮುದ್ದೆ ಕಟ್ಟಿದ ಹಾಗೆ ಆಗುದು, ಬಿಡ್ಲಿಕ್ಕೆ ಆಗುದು ಸ್ವಲ್ಪ, ಬೆಳಿಗ್ಗೆ ಏಳುವಾಗ ಆಗುದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತೆ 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 ಸ್ವಲ್ಪ ಇದಾಗ್ತದೆ. ಅದು ಕಾಲಿನಲ್ಲಿ ನರ ಇದು ಗಂಟು ಕಟ್ಟಿದ ಹಾಗೆ ಆಗಿದೆ ಸ್ವಲ್ಪ ಸ್ವಲ್ಪ.
ಓಕೆಮ್ಮ.
ಅದಕ್ಕೆ ಏನು ಮಾಡಬೇಕು ಡಾಕ್ಟ್ರೆ?
ನಾರ್ಮಲಿ ನೋಡಿಮ್ಮ, ಈ ಥರ ಪ್ರಾಬ್ಲಮ್ ಇದ್ದರೆ ಫಸ್ಟ್ ಆಫ್ ಆಲ್ ನೀವು ಡಾಕ್ಟರ್ ಹತ್ರ ವಿಸಿಟ್ ಮಾಡಿ, ಲ್ಯಾಬ್ ಸ್ಕ್ಯಾನಿಂಗ್ ಮಾಡಿ, ನಿಮ್ಮದು ಡಾಪ್ಲರ್ ಸ್ಕ್ಯಾನಿಂಗ್ ಮಾಡಿ, ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ ನರಗಳ ಎಷ್ಟು ಪರ್ಸೆಂಟ್ ಬ್ಲಾಕೇಜ್ ಆಗಿದೆ. ಸೊ ಅದು ಮೇಲೆ ಡಾಕ್ಟರ್ ಏನಾದರೆ ಟ್ರೀಟ್ಮೆಂಟ್ ಪ್ಲ್ಯಾನ್ ನಿಮಗೆ ಸಜೆಸ್ಟ್ ಮಾಡ್ತಾರೆ. ಆ ಟ್ರೀಟ್ಮೆಂಟ್ನಿಂದ ನೀವು ಹೋದರೆ ಆಟೋಮೆಟ್ಲಿ ನಿಮ್ಮ ತೊಂದರೆ ಕೂಡ ಕಡಿಮೆ ಆಗುತ್ತೆ. ಪೇನ್ ಇರಲಿ, ಊತ ಬರೋದು ಇರಲಿ, ಏನಾದರೆ ಕಾಲಲ್ಲಿ ಸ್ಟ್ರೆಂತ್ ಇಲ್ಲ, ಕಂಪ್ಲೀಟಾಗಿ ಆ ಸ್ಕ್ಯಾನಿಂಗ್ ಮೇಲೆ ನೋಡಿ ಡಾಕ್ಟರ್ ಹೇಳ್ಬೋದು. ಯಾಕೆಂದರೆ ಇವಾಗ ಆ ಥರ ಪ್ರಾಬ್ಲಮ್ಸ್ ಏನು ಹೆಂಗಾಗುತ್ತೆ, ಏಜ್ನಿಂದ ಕೂಡ ಕಾಣಿಸ್ಬೋದು ನಿಮಗೆ. ಸ್ವಲ್ಪ ಆ್ಯಕ್ಟಿವಿಟಿ ಲೈಕ್ ನೀವು ಮನೆಯಲ್ಲಿ ಕೆಲಸ ಮಾಡ್ತೀರಾ, ಜಾಸ್ತಿ ಟೈಮ್ ನಿಂತ್ಕೊಳ್ಳೋ ಕೆಲಸನಿಂದ ಕೂಡ ಈ ಥರ ಪ್ರಾಬ್ಲಮ್ ಬರ್ಬೋದು. ಸೊ ಒನ್ ಟೈಮ್ ಸ್ಕ್ಯಾನಿಂಗ್ ಮಾಡಿ ಡಾಕ್ಟರ್ಗೆ ವಿಸಿಟ್ ಮಾಡಿ, ಆಟೋಮೆಟ್ಲಿ ನಿಮ್ಮ ತೊಂದರೆ ಕೂಡ ಬೇಗ ಕಡಿಮೆ ಆಗ್ಬೋದು.
ಓಕೆ, thank you ಮಾ ಕರೆ ಮಾಡಿದ್ದಕ್ಕೆ. ಎಸ್ ಡಾಕ್ಟರ್, ಇನ್ನು ಈ ಸಮಸ್ಯೆಯಲ್ಲಿ ರೀಅಕರೆನ್ಸ್ ರೇಟ್ ಎಷ್ಟಿರುತ್ತೆ ಅಂತ?
ನಾರ್ಮಲ್ ಆಗಿ ರಿಅಕರೆನ್ಸ್ ರೇಟ್ ಹೆಂಗಿರುತ್ತೆ ಅಂದರೆ, ಯಾರಾದರೆ ಇವಾಗ ಟ್ರೀಟ್ಮೆಂಟ್ ಮಾಡ್ತಿದೆ ಅಂದರೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಮಾಡಿ ಹೋದರೆ ರಿಅಕರೆನ್ಸ್ ತುಂಬ ಲೆಸ್ ಪರ್ಸೆಂಟೇಜ್ ಸಿನಿಯಾರಿಯೋ ಇರುತ್ತೆ. ಪ್ಲಸ್ ಪೇಷಂಟ್ ಅವ್ರದ್ದು life style day to day activity ಕರೆಕ್ಟಾಗಿ ಮಾಡಿ ಹೋದರೆ ರಿಅಕರೆನ್ಸ್ ತುಂಬ ಝೀರೋ ಅಲ್ಲಿ ಬರ್ಬೋದು. ಬಟ್ ಪೇಷಂಟೇ ಲೈಫ್ ಸ್ಟೈಲೇ ಬಿಟ್ಬಿಟ್ಟಿದೆ ಅಂದರೆ ಆಟೋಮೆಟ್ಲಿ ನೀವು ಯಾವುದು ಬೇಗ ಕಂಡೀಷನಲ್ಲಿ ಈ ಥರ ಪ್ರಾಬ್ಲಮ್ ರಿಅಕರೆನ್ಸ್ ಥರ ನೋಡ್ಬೋದು ಮ್ಯಾಮ್.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆ ಬರಬಾರ್ದು ಅಂದರೆ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಯಾವ ರೀತಿ ಮಾಡ್ಕೊಳ್ಬೇಕು?
ನಾರ್ಮಲ್ ಆಗಿ ಇವಾಗ ಯಾರಾದ್ರಕ್ಕೆ ಈ ಥರ ಪ್ರಾಬ್ಲಮ್ ಇದೆ, ಅವ್ರ ಸ್ಟಾರ್ಟಿಂಗ್ ಸ್ಟೇಜಸಲ್ಲಿ ಕೂಡ ಇದೆ, ಅವಾಯ್ಡ್ ಆಗಬೇಕಂದ್ರೆ ಫಸ್ಟ್ ಆಫ್ ಆಲ್ ಅವ್ರದ್ದು ಒಂದು ಲೈಫ್ ಸ್ಟೈಲ್ ಚೇಂಜ್ ಮಾಡಿ. ಫಸ್ಟ್ ಆಫ್ ಆಲ್ ಅವ್ರು ಏನಾದರೆ ಟ್ಯಾಬ್ಲೆಟ್ಸ್ ಮೇಲೆ ಇದೆ, day to day tablets time to time ಪ್ರಕಾರ ತಿನ್ನೋಕ್ಕೆ ನೋಡಬೇಕು ಪೇಷಂಟ್. ಆದಮೇಲೆ walking exercise day to day ಆ್ಯಕ್ಟಿವಿಟಿಯಲ್ಲಿ add ಆಗಬೇಕು. ಲೈಕ್ ಇವಾಗ ಅವ್ರು ಡೈಲಿ ಮನೆ ಕೆಲಸ ಮಾಡ್ತಿದ್ದೆ, so that won't be consider as activity ಪ್ರಕಾರ, ಲೈಕ್ ವಾಕಿಂಗ್ ಎಕ್ಸಸೈಸ್. ಪರ್ಸ್ನಲ್ ಆಗಿ ಅವ್ರ ಸೆಲ್ಫ್ ಬಾಡಿ ಮೇಲೆ ಸ್ವಲ್ಪ ಪ್ರಯತ್ನ ಮಾಡಬೇಕು. ಸೊ ಡೈಲಿ ಆಚೆ ಹೋಗಿ ಅರ್ಧ ಗಂಟೆ ವಾಕಿಂಗ್ ಮಾಡಿ ಹೋದರೆ ಬ್ಲಡ್ ಸರ್ಕ್ಯುಲೇಷನ್ ಮೇಲೆ ಹೆಲ್ಪ್ ಆಗುತ್ತೆ, ಅದರಿಂದ ಹಾರ್ಟ್ ಪಂಪಿಂಗ್ ಕೂಡ ಈಸಿ ಆಗುತ್ತೆ. ಪ್ಲಸ್ ಪೇಷಂಟ್ಗೆ ನಾರ್ಮಲ್ ಆಗಿ ವೆರಿಕೋಸ್ ಪ್ರಕಾರ ಕೂಡ ಹೆಲ್ಪ್ ಆಗುತ್ತೆ. ಫುಡ್ ಕರೆಕ್ಟಾಗಿ ಟೈಮ್ ಟು ಟೈಮ್ ತಿಂದು ಹೋದರೆ ಪೇಷಂಟ್ಗೆ ಆಟೋಮೆಟ್ಲಿ ಡೈಜೆಷನ್ ಕೂಡ ಅಲ್ಲಿ ಹೆಲ್ಪ್ ಆಗುತ್ತೆ. ಪ್ಲಸ್ ಅವ್ರೇನಾದರೂ ಸಪ್ಲಿಮೆಂಟ್ ಮೆಡಿಕೇಷನ್ ತಿಂತಿದೆ, ಆ ಮೆಡಿಕೇಷನ್ನಿಂದ ಕೂಡ ಅವ್ರಿಗೆ ಬಾಡಿ ಮೇಲೆ ತುಂಬ ಚೇಂಜಸ್ ಬರುತ್ತೆ. ಪೇಷಂಟ್ ಯಾರಾದರೆ ವೇಟ್ ಇದೆ, ತುಂಬ ಜಾಸ್ತಿ ವೇಟ್ ಇದೆ ಅಂದರೆ ಆಟೋಮೆಟ್ಲಿ ಆ ವೇಟ್ ಕಡಿಮೆ ಆದರೆ ನರಗಳ ಮೇಲೆ ಕೂಡ ಇಫೆಕ್ಟ್ ಇರುತ್ತೆ. ಪ್ಲಸ್ ಸಿಮ್ಟಮ್ ವೈಸ್ ಕೂಡ ಬೇಗ ಪೇಷಂಟ್ಗೆ ರಿಲೀಫ್ ಆಗ್ಬೋದು. ಆಯಿಲಿ ಐಟಮ್ಸ್, ನಾನ್ ವೆಜ್ ಸ್ವಲ್ಪ ಲಿಮಿಟಾಗಿ ಮೇಂಟೈನ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ ಪೇಷಂಟ್ಗೆ. ಸ್ವೀಟ್ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಕಡಿಮೆ ಇರಬೇಕು. ಪ್ಲಸ್ ಪೇಷಂಟ್ ಏನಾದರೆ ಇವಾಗ ತಿನ್ನಬೇಕಂದ್ರೆ ಪೊಮೊಗ್ರೆನೇಟ್ ಆ ಥರ, ಬೀಟ್ರೂಟ್ ಆ ಥರ, ಸ್ಪೆನಿಚ್ ಆ ಥರ ಕಂಟೆಂಟ್ ಫಿಶ್ ತಿಂದರೆ ಆಟೋಮೆಟ್ಲಿ ನರಗಳ ಮೇಲೆ ಸ್ವಲ್ಪ ಆರಾಮಾಗಿ ಇಫೆಕ್ಟ್ ಆಗುತ್ತೆ.
ಓಕೆ
ಸೊ ಈ ಥರ ಲೈಫ್ ಸ್ಟೈಲ್ನಿಂದ ಆ ಪ್ರಾಬ್ಲಮ್ ಅವಾಯ್ಡ್ ಮಾಡ್ಬೋದು.
ಓಕೆ ಎಸ್ ಡಾಕ್ಟರ್, ಒಬ್ಬರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ನಮಸ್ತೆ.
ಹಾಂ, ನಮಸ್ತೆ ಮೇಡಮ್.
ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ರತ್ನ ಅಂತ ಮೇಡಮ್.
ಓಕೆ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಾವು ಕನಕಪುರದಿಂದ ಮೇಡಮ್.
ಓಕೆ, ಡಾಕ್ಟರ್ ಇದ್ದಾರೆ, ಮಾತನಾಡಿ ಮಾ.
ಹಾಂ, ಸರಿ ಮೇಡಮ್.
ನಮಸ್ಕಾರಮ್ಮ.
ಹಾಂ, ನಮಸ್ಕಾರ ಸರ್.
ಹೇಳಿಮ್ಮ.
ಸರ್, ನನಗೆ ಕಾಲಲ್ಲಿ ಹಸಿರು ನರ ಬಂದಿದೆ.
ಓಕೆಮ್ಮ.
ಅದು ಎಡಗಾಲಲ್ಲಿ ಸ್ವಲ್ಪ ದಿನೇ ದಿನೇ ಜಾಸ್ತಿ ಆಗುತ್ತೆ. ಈ ನೀರಲ್ಲಿ ಬಟ್ಟೆ ಒಗೆದ್ರೆ ಇದೆಲ್ಲ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಆಯ್ತಿರ್ತದೆ.
ಓಕೆಮ್ಮ.
ಅದಕ್ಕೆ ಏನು ಟ್ರೀಟ್ಮೆಂಟ್ ತೊಗೋಬೇಕು ಸರ್, ನನ್ಗೆ ಗೊತ್ತಾಯ್ತಾ ಇಲ್ಲ. ಅದಕ್ಕೆ ಕೇಳೋಣ ಅಂತ ಇಲ್ಲಿ ಟಿವಿಯಲ್ಲಿ ನೋಡ್ಕೊಂಡು ಕಾಲ್ ಮಾಡಿದೆ ಸರ್.
ನೋಡಿಮ್ಮ, ಟ್ರೀಟ್ಮೆಂಟ್ ಹೆಂಗಿರುತ್ತೆ ಅಂದರೆ, ಫಸ್ಟ್ ಆಫ್ ಆಲ್ ನೀವು ಕ್ಲಿನಿಕ್ ವಿಸಿಟ್ ಆದರೆ ನಾವು ಕಾಲಲ್ಲಿ ಎಷ್ಟು ಪರ್ಸೆಂಟ್ ಬ್ಲಾಕೇಜ್ ಆಗಿದೆ ಅದು ನೋಡಿ ಹೇಳ್ತಾರೆ. ಪ್ಲಸ್ ನಿಮ್ಮದು ಒಂದು ರಿಪೋರ್ಟ್ ಮಾಡೋಕ್ಕೆ ಹೇಳ್ತಾರೆ. ಯಾಕಂದರೆ ರಿಪೋರ್ಟಲ್ಲಿ ನಿಮಗೆ ಗೊತ್ತಾಗತ್ತೆ ಲೈಕ್ ಪ್ರಾಬ್ಲಮ್ ಏನಿದೆ ಎಕ್ಸಾಕ್ಟಾಗಿ.
ಹೌದು.
ಯಾಕಂದರೆ ನಾವು ಹೇಳೋಕ್ನಿಂದ ಇನ್ವೆಸ್ಟಿಗೇಷನ್ ಮೇಲೆ ಪೇಷಂಟ್ಗೆ ಸ್ವಲ್ಪ ಬಿಲೀವ್ ಇರುತ್ತೆ, ಲೈಕ್ ಇಷ್ಟು ಪ್ರಾಬ್ಲಮ್ ಇದೆ, ಅದಕ್ಕೆ ಡಾಕ್ಟರ್ ಏನು ಟ್ರೀಟ್ಮೆಂಟ್ ಹೇಳ್ತಿದೆ, ಅದಕ್ಕೋಸ್ಕರ ಅನಿವಾರ್ಯ ಇರುತ್ತೆ.
ಹಾಂ ಹಾಂ.
ಸೊ ರಿಪೋರ್ಟ್ ಮಾಡಿದ್ರೆ ನಾವು ಹೇಳ್ಬೋದು ಲೈಕ್ ನಿಮಗೆ ಪ್ರಾಬ್ಲಮ್ ಏನಿದೆ, ಯಾವ ಥರ ಇದೆ.
ಎಲ್ಲಿ ಬರಬೇಕು ಸರ್?
ಸೊ ಅದಕ್ಕೋಸ್ಕರ ಡಾಪ್ಲರ್ ಸ್ಕ್ಯಾನಿಂಗ್ ಮಾಡಿ ಬಂದರೆ ಆಟೋಮೆಟ್ಲಿ ನಿಮಗೆ ಟ್ರೀಟ್ಮೆಂಟ್ ಏನಿರುತ್ತೆ, ಯಾವ ಥರ ಟ್ರೀಟ್ಮೆಂಟ್ ಮಾಡಬೇಕು, ಏನು ಲೈಫ್ ಸ್ಟೈಲ್ ಚೇಂಜ್ ಮಾಡಬೇಕು, ಊಟ ತಿಂಡಿಯಲ್ಲಿ ಏನೇನು ಪ್ರಯತ್ನ ಮಾಡಬೇಕು, ಅದು ಕಂಪ್ಲೀಟಾಗಿ ನಾವು ಹೇಳ್ತಾರೆ.
ಹಾಂ ಹಾಂ.
ಅದು ಆದಮೇಲೆ ನಿಮಗೆ ಆಟೋಮೆಟ್ಲಿ ಪ್ರಾಬ್ಲಮ್ ಕೂಡ ಕಡಿಮೆ ಆಗುತ್ತೆ, ನಿಮಗೆ ರಿಸಲ್ಟ್ ಕೂಡ ಕಾಣಿಸುತ್ತೆ ಮ್ಯಾಮ್.
ಸರ್, ಎಲ್ಲಿ ಬರಬೇಕು ಸರ್?
Yes, okay
ಹಾಸ್ಪಿಟ್ಲ್ ಎಲ್ಲಿ ಬರುತ್ತೆ?
ನಾರ್ಮಲ್ ಆಗಿ ಮಾ ನೀವು ಮಲ್ಲೇಶ್ವರಂ ಕೂಡ ವಿಸಿಟ್ ಮಾಡ್ಬೋದು, ನಮ್ಮ ಹಾಸ್ಪಿಟಲಲ್ಲೇ ಇರೋದು. ಸೊ ಆಟೋಮೆಟ್ಲಿ ಅಪಾಯಿಂಟ್ಮೆಂಟ್ ತೊಗೊಂಡು ಬನ್ನಿ ಮಾ.
okay, thank you Ratna ಅವರ ಕರೆ ಮಾಡಿದ್ದಕ್ಕೆ. ಎಸ್ ಡಾಕ್ಟರ್, ಇನ್ನು ಈ ಸಮಸ್ಯೆಗೆ ಆಲ್ರೆಡಿ ಬೇರೆ ಕಡೆ ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾರೆ, ಅಂಥವರು ಈ ಹೋಮಿಯೋಪತಿ ಟ್ರೀಟ್ಮೆಂಟ್ಗೆ ಶಿಫ್ಟ್ ಆಗ್ಬೋದಾ ಹೇಗೆ ಅಂತ?
ನಾರ್ಮಲ್ ಆಗಿ ಇವಾಗ ಯಾರಾದರೂ ಪೇಷಂಟ್ ಏನಾದರೂ ಮೆಡಿಕೇಷನ್ಸ್ ಮೇಲೆ ಇದೆ ಅಂದರೆ ಕೂಡ ಡೈರೆಕ್ಟಾಗಿ they can visit Homeocare International. ಆ ಮೆಡಿಕೇಷನ್ಸ್ ಜೊತೆ ನಾವು ಅವ್ರದ್ದು ಟ್ರೀಟ್ಮೆಂಟ್ ಪ್ಲ್ಯಾನ್ ಸ್ಟಾರ್ಟ್ ಮಾಡ್ತಾರೆ. ಆದಮೇಲೆ ಆ ಮೆಡಿಕೇಷನಿಂದ ರಿಸಲ್ಟ್ ಬಂದಾದಮೇಲೆ we will be helping, like ಅವ್ರಿಗೆ ಆ ಮೆಡಿಕೇಷನಿಂದ ಏನೂ ತೊಂದರೆ ಬರಲ್ಲ ಅಂದರೆ ಕಂಪ್ಲೀಟಾಗಿ ನಾವು ಮೆಡಿಕೇಷನಿಂದ ನೋಡ್ತಾರೆ. ಪ್ಲಸ್ ಪೇಷಂಟ್ ಕೂಡ ಕಂಪ್ಲೀಟ್ಲಿ ಸ್ವಿಚ್ ಆಗ್ಬೋದು. There is not a problem in that.
Okay doctor, ಇನ್ನು ಮಹಿಳೆಯರು ಈ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಈ ಸಮಸ್ಯೆ ಯಾಕೆ ಕಾಡುತ್ತೆ ಅವ್ರನ್ನ ಅಂತ?
ನಾರ್ಮಲ್ ಆಗಿ ಇವಾಗ ಯಾರಾದ್ರಕ್ಕೆ ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಿದೆ, ಮೇನ್ ರೀಸನ್ಸ್ ಏನಿರುತ್ತೆ, one of the factor thyroid. ಸ್ವಲ್ಪ ಜನಕ್ಕೆ ಹೆರಿಡಿಟ್ರಿನಿಂದ ಬಂದಿರುತ್ತೆ, ಇಲ್ಲಾಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಥೈರಾಯ್ಡ್ ಇರುತ್ತೆ. ಸೊ ಥೈರಾಯ್ಡ್ ಬಂದಾದಮೇಲೆ ಏನಾಗುತ್ತೆ, ನರುಗಳ ಮೇಲೆ ಸ್ವಲ್ಪ ಕಂಪ್ರೆಷನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ನರುಗಳ ವೀಕ್ ಆಗುತ್ತೆ. So one of the factor ಅದು ಇರುತ್ತೆ. ಇಲ್ಲಾಂದರೆ ವೇಟ್ ಜಾಸ್ತಿ ಆಗಿದ್ದೆ ಒನ್ ಆಫ್ the factor ಅದು ಇರುತ್ತೆ. ಇಲ್ಲಾಂದರೆ ಡೆಲಿವ್ರಿ ಆದಮೇಲೆ ಸ್ವಲ್ಪ ನರುಗಳದ್ದು ಡೈಲಿಟೇಷನ್ ಆಗುತ್ತೆ. ಸೊ ಆ ಕಾರಣದಿಂದ ಕೂಡ ತುಂಬ ಜನಕ್ಕೆ ಪ್ರೆಗ್ನೆನ್ಸಿ ಆದಮೇಲೆ ಈ ಥರ ಕಂಡೀಷನ್ ನೀವು ನೋಡ್ಬೋದು, ವೆರಿಕೋಸ್ ವೆನ್ಸ್.
ಓಕೆ ಡಾಕ್ಟರ್, ಇದರಿಂದ ಮಗುಗೆ ಏನು ತೊಂದರೆ ಆಗಲ್ವಾ ಹೇಗೆ?
ಇಲ್ಲ, ನಾರ್ಮಲ್ ಆಗಿ ಈ ಥರನಿಂದ ಲೈಕ್ ಚಿಲ್ಡ್ರನ್ಸ್ಗೆ ಆ ಥರ ಏನೂ ಪ್ರಾಬ್ಲಮ್ ಬರಲ್ಲ. ಯಾಕೆಂದರೆ ಇದು ಜಸ್ಟ್ ಮದರ್ಗೆ ಅಷ್ಟೇ ಇರೋದು. ಆದಮೇಲೆ ಆಟೋಮೆಟ್ಲಿ ಡೆಲಿವರಿ ಆದಮೇಲೆ it will be cleared it out.
Okay doctor, ಇನ್ನು ಈ ಸಮಸ್ಯೆಯಿಂದ ಬಳಲ್ತಾ ಇರೋರು ಮನೆಯಲ್ಲೇ ಯಾವ ರೀತಿ ಸಿಂಪಲ್ ಎಕ್ಸಸೈಸ್ಗಳನ್ನ ಮಾಡ್ಕೊಳ್ಬಹುದು ಅಂತ?
ನಾರ್ಮಲ್ ಆಗಿ ಇವಾಗ ಯಾರಾದರೆ ಮನೆಯಲ್ಲಿ ಇದರಿಂದ ಪ್ರಿಕಾಷನ್ಸ್ ಥರ ಅವಾಯ್ಡ್ ಆಗಬೇಕಂದ್ರೆ, ಫಸ್ಟ್ ಆಫ್ ಆಲ್ ಮನೆಯಲ್ಲಿ ಜಾಸ್ತಿ ಟೈಮ್ ಲೈಕ್ ನೀವು 1 ಅವರ್ ವರ್ಕ್ ಮಾಡ್ತಿದ್ದಂದರೆ ಮಿನಿಮಮ್ ಮಧ್ಯದಲ್ಲಿ 10 to 15 minutes rest ಮಾಡಿ. ಆದಮೇಲೆ ಸಾಯಂಕಾಲ ಫ್ರೀ ಟೈಮಲ್ಲಿ ಇದ್ದರೆ ಕಾಲು ಕೆಳಗಡೆ 2 ಪಿಲ್ಲೋ ಹಾಕಿ ಕಾಲು ಎಲಿವೇಷನಲ್ಲಿ ಇಟ್ಟರೆ ಬ್ಲಡ್ ಸರ್ಕ್ಯುಲೇಷನ್ ಸ್ವಲ್ಪ ಫ್ರೀ ಆಗಿರುತ್ತೆ. ಪ್ಲಸ್ ಎಕ್ಸಸೈಸ್ ವೈಸ್ ಹೋದ್ರೆ ಅಂದರೆ ಆಟೋಮೆಟ್ಲಿ ಕಾಲ್ ರೊಟೇಷನ್ ಎಕ್ಸಸೈಸ್ ನೀವು ಮಾಡ್ಬೋದು, ಇಲ್ಲ ಅಂದರೆ ನಾರ್ಮಲ್ ಆಗಿ ಸ್ವಲ್ಪ ಮನೆ ಟೈಮಲ್ಲಿ ಅವ್ರ ನಿದ್ದೆ ಟೈಮಲ್ಲಿ ಕೂಡ ಕಾಲ ಮೇಲೆ ಸ್ವಲ್ಪ ಮಸಾಜ್ ಮಾಡಿ ಹೋದರೆ ಗ್ರಾವಿಟಿ ಪ್ರಕಾರ ಆಟೋಮೆಟಿಕ್ಲಿ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಈಸಿ ಆಗುತ್ತೆ ರಿಲೀಸ್ ಆಗೋಕ್ಕೆ.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆ ಇರೋರು ಯಾವೆಲ್ಲ ಫುಡ್ಗಳನ್ನ ಅವಾಯ್ಡ್ ಮಾಡಬೇಕು ಅಂತ?
ನಾರ್ಮಲ್ ಆಗಿ ಫುಡ್ ಅವಾಯ್ಡೇಷನ್ ಇದ್ದರೆ ಅಂದರೆ first of all oily item avoid ಆಗಬೇಕು. Next non veg 50% cut down ಆಗಬೇಕು, ಸ್ವೀಟ್ ಸ್ವಲ್ಪ ಕಟ್ ಡೌನ್ ಆಗಬೇಕು, ಪ್ಲಸ್ ರೈಸ್ ಕಂಟೆಂಟ್ ಸ್ವಲ್ಪ ಕಟ್ ಡೌನ್ ಆಗಬೇಕು. ಪ್ಲಸ್ ಪೇಷಂಟ್ ಏನಾದರೆ ಮೆಡಿಕೇಷನ್ ಮೇಲೆ ಇದೆ, ಟೈಮ್ ಟು ಟೈಮ್ ಮೆಡಿಕೇಷನ್ ತಗೊಂಡ್ರೆ ಪ್ರಾಬ್ಲಮ್ನಿಂದ ರಿಲೀಸ್ ಕೂಡ ಆಗುತ್ತೆ, ಪ್ಲಸ್ ಪ್ರಾಬ್ಲಮ್ ಕೂಡ ಜಾಸ್ತಿ ಆಗಲ್ಲ. ಸೊ ಈ ಥರ ಐಟಮ್ಸ್ನಿಂದ ಅವಾಯ್ಡ್ ಆಗಬೇಕು.
ಓಕೆ ಡಾಕ್ಟರ್, ಇನ್ನು ತಂದೆ ತಾಯಿಗೆ ಈ ಸಮಸ್ಯೆ ಇದ್ದರೆ ಮಕ್ಕಳಿಗೆ ಈ ಸಮಸ್ಯೆ ಬರುವಂತಹ ಚಾನ್ಸಸ್ ಎಷ್ಟಿರುತ್ತೆ ಅಂತ?
ನಾರ್ಮಲ್ ಆಗಿ ಇವಾಗ ಹೆರಿಡಿಟ್ರಿ ಈ ಥರ ಲೈಕ್ ಅಮ್ಮ ಅಪ್ಪ ಅವ್ರ ಗ್ರ್ಯಾಂಡ್ ಪೇರೆಂಟ್ಸ್ಗೆ ಇದೆ ಅಂದರೆ ಅವ್ರಿಗೆ ನೆಕ್ಸ್ಟ್ ಜನ್ರೇಷನ್ ಡಿಪೆಂಡ್ ಆಗಿ ಅವ್ರ ಲೈಫ್ ಸ್ಟೈಲ್ ಏನಿದೆ, ವಾಕಿಂಗ್ ಎಕ್ಸಸೈಸ್ ಇಲ್ಲಾಂದರೆ it can come. Thyroid diabetes ಇದೆ ಅಂದರೆ ಆಟೋಮೆಟ್ಲಿ ಏಜ್ ಫ್ಯಾಕ್ಟರ್ನಿಂದ ಬರ್ಬೋದು. ವೇಟ್ ಜಾಸ್ತಿ ಇದೆ ಆಟೋಮೆಟ್ಲಿ ಈ ಥರ ಪ್ರಾಬ್ಲಮ್ ಕಾಣಿಸ್ಬೋದು. ಸ್ವಲ್ಪ ಜನಕ್ಕೆ ಲೈಕ್ ನರುಗಳ ಕಾಣಿಸಲ್ಲ, ಬಟ್ ಸಿಮ್ಟಮ್ ಥರ ಇರುತ್ತೆ. ಯಾಕೆಂದರೆ ಜಾಸ್ತಿ ನಿಂತ್ಕೊಳ್ಳೋ ಅವ್ರದ್ದು ಆಕ್ಯುಪೇಷನ್ ಏನಿದೆ ಅದು ನೋಡಿ ನಿಂತ್ಕೊಳ್ಳೋ ಕೆಲಸ ಜಾಸ್ತಿ ಇದೆ, ಪೇನ್ ಬರುತ್ತೆ. ಇಲ್ಲಾಂದರೆ ಜಾಸ್ತಿ ನಿಂತ್ಕೊಳ್ಳಲ್ಲಿದೆ ಅಂದರೆ ಅವ್ರ ಡ್ಯೂಟಿನಿಂದ ಬಂದಾದಮೇಲೆ ಕಾಲಲ್ಲಿ ಸ್ವಲ್ಪ ಊತ ಕೂಡ ಕಾಣಿಸುತ್ತೆ. ಡಿಪೆಂಡ್ ಅವ್ರದ್ದು ಲೈಫ್ ಸ್ಟೈಲ್ ಹೆಂಗಿದೆ ಅದು ನೋಡಿ ಹೆರಿಡಿಟ್ರಿ ಪ್ರಾಬ್ಲಮ್ ಕಾಣಿಸ್ಬೋದು.
ಓಕೆ ಡಾಕ್ಟರ್, ಇನ್ನು ಇಷ್ಟು ಹೊತ್ತು ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ, thank you so much.
Thank you so much.
Yes, ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವೆರಿಕೋಸ್ ವೇನ್ಸ್ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಂಡ್ವಿ. ಇನ್ನು ನೀವು ಕೂಡ ಈ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಟಿವಿ ಸ್ಕ್ರೀನ್ ಮೇಲೆ ಲಭ್ಯ ಇರುವಂಥ ನಂಬರ್ಸ್ಗೆ ಕರೆ ಮಾಡಬಹುದು, ಡಾಕ್ಟರ್ ಜೊತೆ ನೇರವಾಗಿ ಮಾತಾಡಬಹುದು, ಭೇಟಿ ಆಗಬಹುದು, ಜೊತೆಗೆ ನಿಮ್ಮ ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಕಂಡುಕೊಳ್ಬಹುದು ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ 9550001133, 18001081212.